akashavani Hassan. ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಸಮಗ್ರ ಕೃಷಿಯಲ್ಲಿನ ಅನುಭವ ಕುರಿತಂತೆ ಚನ್ನರಾಯಪಟ್ಟಣ ತಾಲೂಕು ನವಿಲೆ ತಿಮ್ಲಾಪುರದ ಪ್ರಗತಿಪರ ಕೃಷಿಕ ಬಿ ಹರೀಶ್ ಅವರೊಂದಿಗಿನ ಸಂದರ್ಶನವನ್ನ ಕೇಳೋಣ. ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ಚನ್ನರಾಯಪಟ್ಟಣ ತಾಲೂಕು ನವಿಲೆ ತಿಮ್ಲಾಪುರ ಗ್ರಾಮದ ಕೃಷಿಕರಾದ ಬಿ ಹರೀಶ್ ಅವರು ನಮ್ಮೊಂದಿಗೆ ಇದ್ದಾರೆ. ಒಂದಷ್ಟು ವಿಭಿನ್ನವಾಗಿ ನೈಸರ್ಗಿಕವಾಗಿ ಕೃಷಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು, ಯಾವುದೇ ರಾಸಾಯನಿಕಗಳನ್ನು ಬಳಕೆಯನ್ನ ಮಾಡೋದಿಲ್ಲ ಹಾಗೂ ಯಾವುದೇ ತರಹದ ಉಳುಮೆಯನ್ನ ಮಾಡದೆ ಸ್ವಾಭಾವಿಕವಾಗಿ ಒಂದಷ್ಟು ಕೃಷಿಯನ್ನ ಮಾಡ್ತಾ ಇದ್ದಾರೆ. ಸಾಕಷ್ಟು ಅನುಕೂಲಗಳನ್ನು ಕೂಡ ಮಾಡಿಕೊಂಡಿದ್ದಾರೆ. ಅವರ ಸಮಗ್ರ ಕೃಷಿಯಲ್ಲಿನ ಅನುಭವಗಳು ಹೇಗಿದ್ದಾವೆ ಅನ್ನುವಂಥದ್ದನ್ನ ಈಗ ಅವರಿಂದನೇ ನಾವು ಕೇಳಿ ತಿಳಿದುಕೊಳ್ಳೋಣ. ನಮಸ್ಕಾರ ಹರೀಶ್ ಅವರಿಗೆ.
ನಮಸ್ಕಾರ ಸರ್.
ಹರೀಶ್ ಅವರೇ, ಎಷ್ಟು ವಯಸ್ಸು ತಮಗೆ?
ನಮಗೆ 40 ವರ್ಷ ಈಗ.
40 ವರ್ಷ ಆಯಿತು. ಏನು ಓದಿದ್ರಿ ತಾವು?
ನಾವು SLC ಮುಗಿಸಿದ್ವಿ.
ಮುಂದಕ್ಕೆ ಓದಲಿಲ್ಲ?
ಮುಂದಕ್ಕೆ ಹೋಗಲಿಲ್ಲ, ಕೃಷಿ ಕೆಲಸ ಮಾಡ್ತಾಯಿದ್ವಿ.
ಹಾಂ ಹಾಂ ಕೃಷಿ ಬಗ್ಗೆ ಏನು ಅಷ್ಟೊಂದು ಪ್ರೀತಿ ನಿಮಗೆ?
ಕೃಷಿ ಕೆಲಸ ಮಾಡಬೇಕು ಅಂತ ಬಂತು. ನಮ್ಮ ತಂದೆಯವರು ಸ್ವಲ್ಪ ಮಾಡಿದ ಜಮೀನಿತ್ತು, ಆ ಜಮೀನು ಉಳಿಸ್ಬೇಕು ಅಂತ ಆ ಜಮೀನಿನ ಮೇಲೆ ಜಾಸ್ತಿ ಅವಲಂಬನೆ ಮಾಡ್ಕೊಂಡು ಕೃಷಿ ಕೆಲಸ ಮಾಡ್ಕೊಂಡು ಮುಂದುವರಿತಾ ಇದ್ದೀವಿ.
ಹಾಂ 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 ಎಷ್ಟು ಜಮೀನಿದೆ ನಿಮಗೆ?
ನಮ್ಮದು ಒಂದು 25 ಎಕರೆ ಜಮೀನು ಬರುತ್ತೆ ಸರ್.
25 ಎಕರೆನಲ್ಲಿ ಏನೇನು ಬೆಳಿತೀರಿ?
ನಮ್ಮಲ್ಲಿ ಹಣ್ಣಿನ ಬೇಸಾಯ ಮಾಡ್ತಾಯಿದ್ದೀವಿ. ತೆಂಗಿದೆ, ಅಡಿಕೆ ಇದೆ, ಬಾಳೆ ಇದೆ, ಮತ್ತು ಹೈನುಗಾರಿಕೆ ಇದೆ, ಸಪೋಟ ಮಾಡಿದ್ದೀವಿ, ಮಾವು ಇದೆ, ತೇಗ ಇದೆ, ಯಾಬೆ ಬೆಳೆದಿದ್ದೀವಿ, ಎಲ್ಲ ಥರನೂ ಬೆಳೆದಿದ್ದೀವಿ. ಎಲ್ಲ ಟೈಮಲ್ಲಿ ಯಾವ್ಯಾವ್ದು ಹಣ್ಣು ಸಿಗಬೇಕು, ಯಾವ್ದು ಬೇಕು ಅದನ್ನೆಲ್ಲ ಬೆಳೆಸಿದ್ದೀವಿ ಸರ್.
ನೈಸರ್ಗಿಕವಾಗಿ ಮಾಡ್ತಾ ಇರೋಂಥದ್ದು, ಯಾವುದೇ ರಾಸಾಯನಿಕ ಗೊಬ್ಬರಗಳನ್ನು ಬಳಕೆ ಮಾಡೋದಿಲ್ಲ ಮತ್ತು ಉಳುಮೆಯನ್ನು ಕೂಡ ಹೆಚ್ಚಾಗಿ ನೀವು ಮಾಡೋದಿಲ್ಲ. ಯಾಕೆ ನೈಸರ್ಗಿಕ ಕೃಷಿ ಮಾಡಬೇಕು ಅಂತೇಳಿ ಯಾಕೆ ಅನ್ನಿಸ್ತು?
ನಮಗೆ ನೈಸರ್ಗಿಕ ಕೃಷಿ ಮಾಡೋದ್ಲಾಗಿ ಹೆಚ್ಚಿನ ಲಾಭ ಜಾಸ್ತಿ ಆಗುತ್ತೆ, ಖರ್ಚು ಕಮ್ಮಿ ಆಗುತ್ತೆ, ಹೆಚ್ಚಿನ ಉಳುಮೆ ಮಾಡಬಾರ್ದು. ಹಾಗಾಗಿ ಎಷ್ಟು ಬೇಕು ಅಷ್ಟು ಉಳುಮೆ ಮಾಡಬೇಕು, ಕಮ್ಮಿ ನೀರಲ್ಲಿ ಹೆಚ್ಚಿನ ಬೆಳೆ ಬೆಳಿಬೇಕು. ಮತ್ತು ನಮಗೆ ನೀರಿನ ಪ್ರಾಬ್ಲಮ್ ಸ್ವಲ್ಪ ಜಾಸ್ತಿ ಇದೆ ಇಲ್ಲಿ ಜಾಗದಲ್ಲಿ. ಬೇರೆ ಕಡೆ ಜಾಗ ಇದೆ, ಅಲ್ಲಿಂದ ಪೈಪ್ಲೈನ್ ಮಾಡಿ ನೀರು ತಂದು ಡ್ರಿಪ್ ಇರಿಗೇಷನಲ್ಲಿ ನಾವೊಂದು 20 ಎಕರೆ ತೆಂಗಿನ ತೋಟ ಮೇಂಟೈನ್ ಮಾಡ್ತಾಯಿದ್ವಿ. ಸಪ್ರೇಟ್ ಒಂದು 4 ಎಕರೆ ಅಡಿಕೆ ತೋಟ ನೀರಿರೋ ಕಡೆ ಮೇಂಟೈನ್ ಮಾಡಿದ್ದೀವಿ.
ತೆಂಗಿಗೆ ಏನೇನು ಕೆಲಸ ಮಾಡ್ತೀರಿ?
ತೆಂಗಿಗೆ ಉಳುಮೆ ಮಾಡ್ತೀವಿ, ಹಸಿ ಸಗಣಿ ಕೊಡ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಕೊಟ್ಟಿಗೆಯಿಂದ ಬರ್ತದೆ ಸಗಣಿನ ಡೈರೆಕ್ಟಾಗಿ ತೆಂಗಿನ ಮರಕ್ಕೆ ಹಾಕ್ತೀವಿ. ಎಲ್ಲ ಪ್ಲಾಟಲ್ಲಿ ಯಾವ ಪ್ಲಾಟಲ್ಲಿ ನೋಡ್ರೆ ನಮ್ಮದು ಇದುವರೆಗೂ ಒಂದು ತೆಂಗಿನ ಮರ ರಸ ಹೊಡೆದಿಲ್ಲ. ಕಾರಣ ಏನಂದರೆ ಹಸಿ ಗೊಬ್ಬರ ಕೊಡ್ತೀವಿ, ಮತ್ತು ಕರೆ ಕುರಿ ಮಂದೆ ಕೊಡ್ತೀವಿ ಜಾಸ್ತಿ, ಅದ್ರ ಜೊತೆಗೆ ಗಂಜಲ ಸಗಣಿ ಹಾಕ್ತೀವಿ. ಹಂಗಾಗಿ ನಮ್ಮ ತೋಟದಲ್ಲಿ ಆರೋಗ್ಯವಾಗಿದೆ, ಸರಾಸರಿ ಮರದಲ್ಲಿ ಒಳ್ಳೆ ಇಳುವರಿ ಇದೆ, ಒಳ್ಳೆ ತೂಕ ಬರುತ್ತೆ ಸರ್.
ಈಗ ಕಳಿದನೇ ಇರೋ ಅಂತಹ ಸಗಣಿ ಏನು ಕೊಡ್ತಿರಲ್ಲ, ಅದು ಕಳತು ಮತ್ತೆ ನಿಮ್ಮ ಗಿಡಕ್ಕೆ ಪೋಷಕಾಂಶ ಒದಗಿಸ್ಬೇಕು ಅಂತ ಅಂದ್ರೆ ತಡ ಆಗೋದಿಲ್ವಾ?
ಖಂಡಿತ ಹಂಗಾಗೋದಿಲ್ಲ ಸರ್. ನಾವು ಏನು ಮಾಡ್ತೀವಿ, ಡ್ರಿಪ್ ಇರಿಗೇಷನ್ ಮಾಡಿದ್ದೀವಿ. ಈ ಡ್ರಿಪ್ ಇರಿಗೇಷನ್ ಏನು ಮಾಡ್ತೀವಿ, ಈ ಟ್ಯೂಬನ್ನು ಹಾಕಿದ್ವಲ್ಲ, ಟ್ಯೂಬ್ ಹಾಕೋ ಜಾಗದಲ್ಲಿ ಆ ಟ್ಯೂಬಿನ ಮೇಲೆ ಬೀಳಂಗೆ ಸಗಣಿ ಒತ್ತಾಕ್ತಾರೆ ನಮ್ಮ ಅಣ್ಣಾರು. ಆ ಟ್ಯೂಬಿನ ಮೇಲೆ ನೀರು ಬಿದ್ದ ತಕ್ಷಣ ಎಲ್ಲ ಮೊಸರಾದಂಗೆ ಆಗಿಬಿಡುತ್ತೆ. ಕರ್ಗಿ ಜೀವಾಮೃತ ಏನು ಕೊಡಬೇಕು ಅಂತ ಹೇಳ್ತೀವಿ, ಜೀವಾಮೃತನೇ ಆಗಿ ಭೂಮಿಗಿರೋ ಸತ್ವ ಚೆನ್ನಾಗಿ ಇಳಿಯುತ್ತೆ. ಹಂಗಾಗಿ ತೆಂಗಿನ ಮರ ರಸವತ್ತಾಗಿರುತ್ತೆ, ಚೆನ್ನಾಗಿ ಇಳುವರಿ ಬರುತ್ತೆ, ಯಾವುದೇ ರೋಗ ಇಲ್ಲ ಸರ್.
ಪ್ರತಿ ದಿವಸನೂ ಎಷ್ಟು ಗಿಡಕ್ಕೆ ನೀವು ಸಗಣಿ ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ?
ಒಂದು 4ರಿಂದ 5 ಮಂಕ್ರಿ ಆಗುತ್ತೆ ಸರ್. ಡೈಲಿ 3 ಮಂಕ್ರಿ 1 ಮಾರ್ಕ್ ಹಾಕ್ತಾರೆ. ಹಂಗಾಗಿ ಪ್ರತಿದಿನ ಮನೆ ಮುಂದೆ ಒಂದು 10 ಎಕರೆ ಪ್ಲಾಟ್ ಇದೆ, ಅದಕ್ಕೆಲ್ಲ ಒತ್ತೇ ಒತ್ತಾಕ್ತಾರೆ ತಲೆ ಮೇಲೆ. ಬೇರೆ ಅದಕ್ಕೆಲ್ಲ ಕುರಿ ಮಂದೆ ನಿಲ್ಲಿಸ್ತೀವಿ ಸರ್.
ಕುರಿ ಮಂದೆ ಯಾವ ಟೈಮಲ್ಲಿ ನಿಲ್ಲಿಸ್ತೀರಿ?
ನಮಗೆ ಜನವರಿ ಕಳೆದ ನಂತರ ಶಿರತ್ ಕಡೆ ಕುರಿಯರ್ ಬರ್ತಾರೆ. ಅವ್ರು ಹಂಗಾಗಿ ಬಂದ್ಬಿಟ್ಟು ನಮಗೆ ಒಂದು 2ರಿಂದ 3 ತಿಂಗಳ ಕಾಲ ಸತ್ಗತವಾಗಿ ಒಂದು 400ರಿಂದ 500 ತೆಂಗಿನ ಮರಕ್ಕೆ ಒಂದು ದಿನಕ್ಕೆ ಒಂದು 15ರಿಂದ 20 ತೆಂಗಿನ ಮರ ನಿಲ್ಲಂಗೆ ಒಂದು 500-1000 ಕುರಿ ಇರುತ್ತೆ. ಅವ್ರಿಗೆ ಅದೇನು ಕೊಡ್ಬೇಕು ಪೇಮೆಂಟ್ ಕೊಟ್ಟು ನಿಲ್ಲಿಸ್ತೀವಿ. ಅದು ಗಂಜಲೆ ಹಾಕಿದ್ರೆ ಸಾಕು ನಮಗೆ, ಪಿಶಿಗೆ ಹಾಕೋದು ಬೇಡ, ಅದು ಅತ್ಯುತ್ತಮವಾದ ಗೊಬ್ಬರ ನಮಗೆ. ಹಂಗಾಗಿ ಸಾವಯವದಲ್ಲಿ ನಮ್ಮ ತೋಟ ಸುಭಿಕ್ಷ ಸಾಕಿದ್ದೀವಿ ಸರ್.
ಎಷ್ಟು ದಿವಸ ನೀವು ಮಂದೆ ತಡಿಸ್ತೀರಿ?
ನಮಗೊಂದು 2ರಿಂದ 3 ತಿಂಗಳು ನಿಲ್ಲಿಸ್ತಾರೆ ಸರ್.
ಓಹೋ.
6ರಿಂದ 8 ಎಕರೆ ತೋಟ ಕುರಿ ಮಂದೆಲ್ಲ ಕೂಡಿಸ್ತೀವಿ. ಈ ಮನೆ ಮುಂದೆ ಒಂದು 10 ಎಕರೆ ತೋಟ ಮರ ಸಗಣೆಲೆ ಹಾಕ್ತೀವಿ. ಅಡಿಕೆ ತೋಟಕ್ಕೂ ಕುರಿ ಮಂದೆನೇ ಹಾಕಿಸ್ತೀವಿ ಜಾಸ್ತಿ.
ಈಗ ಎಷ್ಟು ಕುರಿ ಇರುತ್ತೆ ಮತ್ತೆ ಎಷ್ಟು ಹಣ ಅವರು ಪಡ್ಕೊಳ್ತಾರೆ ನಿಮ್ಮಿಂದ?
ನಾವು ಅವ್ರನ್ನ ಒಂದು ಹೇಳ್ತಾರೆ 1,000 ಕುರಿ ಇದೆ ಅಂತಾರೆ. 1,000 ಕುರಿ ಇದ್ರೆ ಒಂದು 2,500 ಕೊಡಬೇಕು, ಒಂದು 5 kg ಅಕ್ಕಿ ಕೊಡಬೇಕು, 10 kg ರಾಗಿ ಕೊಡಬೇಕು, ಕಾಯಿ ಕೊಡಬೇಕು ಅಂದರೆ ಕಾಯಿನ ತೋಟದಲ್ಲಿ ಬಿದ್ದರೆ ತಗೊಂತಾರೆ. ನಾವು ಇನ್ನೂ 100 ರೂಪಾಯಿ ಜಾಸ್ತಿನೇ ಕೊಡ್ತೀವಿ ಸರ್. ಇವತ್ತು ಏನಾಗಿದೆ, ಲೇಬರ್ ಮೇಲೆ ನಾವು ಮಾಡಿಸ್ತೀವಿ ಅಂತ ಹೋದರೆ ಬರೀ ಕೂಲಿ ಕೊಡೋ ದುಡ್ಡು ನಮ್ಮ ದೊಡ್ಡ ಗೊಬ್ಬರ ಹಾಕ್ಬೋದು. ಅಷ್ಟು ನೀಟಾಗಿ ಎಲ್ಲ ಕಡೆ ಚೆಲ್ಲಕ್ಕಾಗಲ್ಲ ಕುರಿ ಪಿಶ್ಗೆಯ. ಅಷ್ಟು ನೀಟಾಗಿ ಪ್ರತಿ ಇಂಚ್ ಇಂಚಿಗೂ ಕುರಿ ಪಿಶ್ಗೆ ಹಾಕುತ್ತೆ, ಅದು ಗಂಜಲೆ ಹಾಕುತ್ತೆ ನೈಟೆಲ್ಲ. ಅದು ನಿಜವಾಗ್ಲೂ ಉಳುವೆ ಮಾಡಿಬಿಟ್ಟು ಅದು ನೀರು ಬಿಟ್ಬಿಟ್ರೆ ಆ ಭೂಮಿ ಗಮಲ ಚೇಂಜ್ ಆಗುತ್ತೆ, ಮತ್ತು ಭೂಮಿ ಕದರ ಚೇಂಜ್ ಆಗುತ್ತೆ. ಹಂಗಾಗಿ ಅದಕ್ಕೆ ಏನೇ ಒಂದು ಅಪ್ಷಣ ಹಾಕ್ಲಿ ಇನ್ನೊಂದು ಹಾಕ್ಲಿ ಅಷ್ಟು ಉಲ್ಸ ಬೆಳೀತೆ ತೋಟದಲ್ಲಿ. ಹಂಗಾಗಿ ತುಂಬ ಅನುಕೂಲ ಇದೆ ಕುರಿ ಮಂದೆ ಅಂತೂ ತುಂಬ ಅನುಕೂಲ ಇದೆ ಸರ್.
ಹಂಗಾಗಿ ಕುರಿ ಮಂದೆನ ವರ್ಷ ವರ್ಷ ಬಿಡಿಸ್ತೀರಿ?
100ಕ್ಕೆ 100 ಭಾಗ ನಮಗೆ ಕುರಿ ಮಂದೆ ಅವಶ್ಯಕತೆ ಇದ್ದೇ ಐತೆ, ಮಾಡಿಸೇ ಮಾಡಿಸ್ತೀವಿ ನಾವು. ಎಷ್ಟೇ ಖರ್ಚು ಬಂದರೂ ಬಿಡಿಲ್ಲ. ಈ ವರ್ಷ ಮಿನಿಮಮ್ ಅಂದ್ರೆ 1.5 ಲಕ್ಷ ರೂಪಾಯಿ ಬರೀ ಕುರಿ ಮಂದೆಗೆ ಕೂಲಿನ ಕೊಟ್ಟಿದ್ದೀವಿ, ರಾಗಿ ಅಕ್ಕಿ ಬಿಟ್ಟು. ನಮ್ಗೆ ಎಷ್ಟು ಖರ್ಚಾದರೂ ಬಿಡೋದಿಲ್ಲ, ಕುರಿ ಮಂದೆ ಖಂಡಿತ ಬೇಕು ನಮಗೆ.
ಈಗ ಕುರಿ ಮಂದೆ ತಡಿಸಿದ ಮೇಲೆ ಎಷ್ಟು ದಿವಸ ಆದ್ಮೇಲೆ ಉಳುಮೆ ಮಾಡ್ತೀರಿ?
ತಕ್ಷಣ ಉಳುಮೆ ಮಾಡ್ತೀವಿ ಸರ್. ಈಗ ಒಂದು ಅರ್ಧ ಎಕರೆ ಕಾಲು ಎಕರೆ 20 ಕುಂಟೆಗೆ ಹಾಕ್ತಾ ಇರ್ತಾರೆ. ಹಿಂದ್ಗಡೆ ಟ್ಯಾಕ್ಟ್ರ್ ಇದೆ, ಇಲ್ಲ ರೋಟೋವೇಟ್ರಲ್ಲಿ ಹೊಡಿತೀವಿ, ಇಲ್ಲ ಏಳಲ್ಲಿ ನೇಗ್ಲಲ್ಲಿ ಹೊಡೆದ್ಬಿಟ್ಟು ಮುಚ್ಚಿಬಿಟ್ಟು ಡ್ರಿಪ್ಪಲ್ಲಿ ನೀರು ಬಿಡ್ತೀವಿ ತಕ್ಷಣ ಆಗಲೇ. ಹಂಗಾಗಿ ಅದು ಏನೂ ಆಗಲ್ಲ, ಭೂಮಿಯಿಂದ ಆವಿ ಆಗಲ್ಲ. ಭೂಮಿ ಒಳಗಡೆ ಸೇರಿದ ಮೇಲೆ ಅದು ಕಾಂಪೋಸ್ಟ್ ಆಗಿ ಪರಿವರ್ತನೆ ಆಗುತ್ತೆ, ಗಿಡಕ್ಕೆ ಬೇಗ ಒಳ್ಳೆ ಅನುಕೂಲ ಆಗುತ್ತೆ ಸರ್.
ಈಗ ಕುರಿ ಮಂದೆ ಬಿಡ್ಸೋದಕ್ಕೂ ಕುರಿ ಗೊಬ್ಬರ ತಂದು ಹಾಕೋದಕ್ಕೂ ಏನು ವ್ಯತ್ಯಾಸ?
ಕುರಿ ಗೊಬ್ಬರ ತಂದು ಹಾಕೋದ್ರಿಂದ ಏನಾಗುತ್ತೆ, ಗಂಜಲ ಸಿಗಲ್ಲ ನಮಗೆ, ಕುರಿ ಇಕ್ಕೆ ಮಾತ್ರ ಸಿಗುತ್ತೆ. ಇಲ್ಲೇನಾಗುತ್ತೆ, ನಮಗೆ ಗಂಜಲ ಬಿದ್ದುಬಿಟ್ರೆ ಗಂಜಲದಲ್ಲಿ ಇರೋಂಥ ಅಂಶ ಈ ಇಕ್ಕೆಲಿಲ್ಲ, ಗಂಜಲದಲ್ಲಿ ತುಂಬ ಅಂಶ ಇದೆ ಅದರಲ್ಲಿ. ಅದು ಯಾವ ಕಾಯಿಲೆನೂ ಬರಲ್ಲ ತೆಂಗಿನ ಮರಕ್ಕೆ ಸಹ. ಆಮೇಲೆ ಅದನ್ನು ಬರೀ ಕಾಲ ನಾವು ಓಡಾಡ್ಬಿಟ್ಟು ಅದ್ರೊಳಗಡೆ ನಮ್ಮ ಕಾಲು ಅಷ್ಟು ಆರೋಗ್ಯವಾಗಿರುತ್ತೆ.
ಹಂಗಾಗಿ ಕುರಿ ಮಂದೆ ಬಿಡಿಸೋದೇ ಹೆಚ್ಚು ಒಳ್ಳೇದು ಅಂತೀರಿ?
ಕುರಿ ಮಂದೆ ಬಿಡಿಸೋದು ತುಂಬ ಸೂಕ್ತವಾದ್ದು. ರೈತರನ್ನು ಹೇಳೋದು ಇಷ್ಟೇ, ಕುರಿ ಮಂದೆಗೆ 500 ರೂಪಾಯಿ ಜಾಸ್ತಿ ಆಗಲಿ, ಕುರಿ ಮಂದೆ ಹಾಕ್ಸೋದು ತುಂಬ ಒಳ್ಳೆ ಕೆಲಸ.
ತೆಂಗಿನ ತೋಟಕ್ಕೂ ಬಿಡಿಸ್ತೀರಿ ಮತ್ತೆ ಖಾಲಿ ಹೊಲಕ್ಕೂ ಬಿಡಿಸ್ತೀರಿ?
ಖಾಲಿ ಹೊಲ ರಾಗಿ ಬೆಳೆ ಅಂತ ಜಾಗಕ್ಕೆ ಮಾತ್ರ ಬಿಡಿಸ್ತೀವಿ ಸರ್. ಬೇರೆ ಅದಕ್ಕೆಲ್ಲ ಸಪೋಟ ತೋಟ ಮಾಡಿದ್ದೀವಿ, ಅದಕ್ಕೆಲ್ಲ ಬಿಡಿಸೋದಿಲ್ಲ. ತೆಂಗಿನ ತೋಟ, ಅಡಿಕೆ ತೋಟ ಹೊಲಕ್ಕೆ ಸ್ವಲ್ಪ ಬಿಡಿಸ್ತೀವಿ. ಹೆಚ್ಚಿನ ತೆಂಗು ಅಡಿಕೆಗೆ ಜಾಸ್ತಿ.
ಈ ಕುರಿ ಮಂದೆ ಮಾಡಿಸ್ತಾ ಇರೋದು ಮತ್ತೆ ಹಸಿ ಸಗಣಿನ ಹಾಕ್ತಾ ಇರೋದು ಹೆಚ್ಚು ಅನುಕೂಲ ಅಂತೀರಿ?
100ಕ್ಕೆ 100 ಭಾಗ ರೈತರಿಗೆ ಹಸಿ ಸಗಣಿ ಬೇರೆ ಕಡೆ ತಿಪ್ಪೆ ಮಾಡಿ ಅಲ್ಲಿ ಗಂಜಲ ಎಲ್ಲ ಹಾಕ್ಸಿ ಅಲ್ಲಿ ನೆಲಕ್ಕೆ ಕಳಿಸಿ ಹಾಕೋ ಬದಲು ತೆಂಗಿನ ಮರಕ್ಕೆ ನೇರವಾಗಿ ಹಾಕೋದು ಒಳ್ಳೇದು ಸರ್. ಅವತ್ತಿಗೆ ಅವತ್ತೇ ಹಾಕ್ತಾರೆ, 3 ಮರ 2 ಮರ ಕೂಡ್ತಾ ಇರುತ್ತಲ್ಲ, ಆ ಗೊಬ್ಬರ ಅಲ್ಲೇ ಹಾಕ್ತಾ ಇರುತ್ತೆ, ಅಲ್ಲೇ ಕರಗಲಿ ಭೂಮಿಲಿ, ಅಲ್ಲೇ ಎರೆಹುಳ ಬೀಳುತ್ತೆ, ತೋಟದಲ್ಲಿರೋ ಎರೆಹುಳ ಅಲ್ಲೇ ಗೊಬ್ಬರ ಉತ್ಪತ್ತಿ ಮಾಡುತ್ತೆ. ನಾವು ಇಲ್ಲಿ ತಿಪ್ಪೆಗೆ ಹಾಕಿ ಅಲ್ಲಿಂದ ಲೇಬರ್ ಕೊಟ್ಟು ಅಲ್ಲೇ ಹರಿಸಿ 3ರಷ್ಟು ಖರ್ಚು ಬರುತ್ತೆ ನಿಮಗೆ. ಒಂದೇ ಖರ್ಚಲ್ಲಿ ನಮಗೆ ಉಪಯೋಗ ಆಗುತ್ತೆ. ಮತ್ತು ತೆಂಗಿನ ಮರಕ್ಕೆ ಯಾವುದೇ ರೋಗ ಬರಲ್ಲ. ಅದು ನೋಡ್ಬೋದು ರೈತರು ಬಂದು ಬೇಕು ಅಂದರೆ, ಇದನ್ನು ಯಾವುದೇ ಸುಳ್ಳು ಮಾಹಿತಿ ಏನಲ್ಲ, ನಮ್ಮ ತೋಟ ಬಂದು ಪ್ರತ್ಯಕ್ಷ ನೋಡಲಿ ಬೇಕಾರೆ. ಅಷ್ಟು ತೋಟದಲ್ಲಿ ಒಂದು ಮರ ರಸ ಹೊಡೆದೋದು ಯಾರ ಕೈ ತೋರ್ಸೋಕ್ಕಾಗಲ್ಲ.
ಒಟ್ಟಾರೆ ಈ ಮರಗಳು ಇಷ್ಟೊಂದು ಆರೋಗ್ಯಕರವಾಗಿರ್ಲಿಕ್ಕೆ ಈ ತರದ ಮಂದೆನೂ ಕೂಡ ಕಾರಣ ಅಂತೀರಿ?
ಖಂಡಿತ ಸರ್. ಮಂದೆ ಮತ್ತು ಹಸಿ ಸಗಣಿ ಮತ್ತು ನಮ್ಮ ಶ್ರಮ. ನಮ್ಮ ಮನೇಲಿ ಏನೋ ಹೆಣ್ಮಕ್ಳಿದ್ದಾರೆ, ನಾವಿದ್ದೀವಿ, ನಮ್ಮ ಮನೇಲೆಲ್ಲ ಹುಡುಗರು ಸಮೇತ ಅಷ್ಟು ಶ್ರದ್ಧಾ ಭಕ್ತಿಯಿಂದ ಕೆಲಸ ಮಾಡ್ತಾರೆ. ನಮ್ಮ ಹುಡುಗ ಹೊರಗಡೆ ಓದ್ತಾ ಇದ್ರು ಬಂದರೂ ಸಹ ಒಂದು ನಿಮಿಷ ಕೊರೋದಿಲ್ಲ. ಶನಿವಾರ ಬರಲಿ ಭಾನುವಾರ ಬರಲಿ ನಮ್ಮ ಜೊತೆ ಸೇರಿಸಿ ಕೆಲಸ ಮಾಡ್ತಾನೆ. ತುಂಬ ಖುಷಿಯಾಗಿರ್ಬೇಕು ಅಂದರೆ ಮನೆ ಜನರ ಪರಿಶ್ರಮದಿಂದ ಕೆಲಸ ಮಾಡಿದ್ರೆ ಮಾತ್ರ ಖುಷಿಯಾಗಿರ್ಬೋದು, ಬಿಟ್ಟರೆ ಒಬ್ಬರು ಮಾಡಿ ಯಾವುದೇ ಕಾರಣಕ್ಕೆ ಖುಷಿ ಪಡೋಕ್ಕಾಗೋದಿಲ್ಲ.
ಈಗ ನಿಮ್ಮ ಭಾಗದಲ್ಲೆಲ್ಲ ಸ್ವಲ್ಪ ಈ ತೆಂಗಿಗೆ ಸಮಸ್ಯೆ ಇದೆ ಅಲ್ವಾ?
ಹೌದು ಸರ್, ತುಂಬ ಸಮಸ್ಯೆ ಇದೆ. ನಮ್ಮದೇ ಕಪ್ತೊಳ ರೋಗನೂ ಇಲ್ಲ, ರಸ ಹೊಡೆಯೋ ತೆಂಗಿನ ಮರನೂ ಇಲ್ಲ ಸರ್. ಚೆನ್ನಾಗಿದೆ ಸರ್.
ಬಿಳಿ ನೊಣ?
ಬಿಳಿ ನೊಣ ಕಾಟ ಇಲ್ವೇ ಇಲ್ಲ ಸರ್. ನೋಡಿರೋ ತೆಂಗಿನ ಮರ ನೀವೇ ನೋಡಿರೋ ಪ್ರತ್ಯಕ್ಷವಾಗಿ ತೆಂಗಿನ ಮರ ಇಳುವರಿ ನೋಡಿದಿರ.
ಹೌದು.
ನಮ್ಮದು 150 kg average ಆಗಿ 180 kgನೂ ಬರುತ್ತೆ. ಆವ್ರೇಜ್ 150 kg ಏನು ಮೋಸ ಇಲ್ಲ ಸರ್. ಕೊಬ್ಬರಿ ತೂಕ ಬರುತ್ತೆ, ಚೆನ್ನಾಗಿ ತೂಕ ಬರುತ್ತೆ ಸರ್.
ತೂಕ ಬರುತ್ತೆ. ಹಂಗಾಗಿ ಈ ಥರದ್ದೊಂದು ನೀವು ಜೈವಿಕ ಗೊಬ್ಬರಗಳನ್ನ, ಸಾವಯವ ಗೊಬ್ಬರಗಳನ್ನ ಬಳಕೆ ಮಾಡ್ತಾ ಇರೋದ್ರಿಂದಾಗಿ ಯಾವುದೇ ರೋಗ ರುಜಿನ ಇಲ್ಲದೆ ಮಣ್ಣು ಆರೋಗ್ಯಕರವಾಗಿದ್ದು ಒಳ್ಳೆ ಬೆಳೆ ಬರ್ತದೆ ಅಂತೀರಿ.
ಖಂಡಿತ ಸರ್. ನಾವು ಅದೇ ಕಾರಣ ಮೇಯ್ನಾಗಿ ರೈತ ಆದಮೇಲೆ ಈ ಬೇರೆಯವರೆಲ್ಲ ಏನೇನೋ ಸಾಕ್ತಾರೆ, 10,000 ರೂಪಾಯಿ 20,000 ಖರ್ಚು ಮಾಡಿ. ನಮ್ಗೆ ಬೇಕಾಗಿರೋಂಥದ್ದು ಯಾರೂ ಸಾಕೋದಿಲ್ಲ. ನಮ್ಮ ಮನೆಗೆ ಆಕಳು ಸಾಕಿ ಅಲ್ಲಿ ಹಾಲು ಕೊಡುತ್ತೆ, ಮಕ್ಕಳೆಲ್ಲ ಹಾಲು ಕುಡಿತೀವಿ, ಮೊಸರು ಮಜ್ಜಿಗೆ ತಿಂತೀವಿ. ತೋಟದಲ್ಲಿ ಕಸ ಮೇಯ್ದು ರಸ ಕೊಡುತ್ತೆ ಹಸು, ಅದನ್ನ ಮಾಡಬೇಕು, ಅದನ್ನು ಕಸ ಕೊಡುತ್ತೆ, ಮತ್ತು ತೋಟಕ್ಕೆ ಹಾಕ್ತೀವಿ, ತೋಟದಿಂದ ತೆಂಗಿನ ಮರ ಸಮೃದ್ಧ ಬೆಳೆಯುತ್ತೆ. ಹಂಗಾಗಿ ಆಕಳು ಬೇಕೇ ಬೇಕು ಕೃಷಿಕರಿಗೆ.
ಎಷ್ಟು ಆಕಳುಗಳನ್ನ ಸಾಕೊಂಡಿದ್ರಿ ನೀವು?
ನಮ್ಮಲ್ಲಿ 10 ಇದೆ ಸರ್. ಈಗ 10 ಆಕಳಿದೆ, 4 ಸೀಮೆ ಹಸಿದೆ, 2 ಜೆರ್ಸಿ ಹಸಿದೆ, 1 ಅಮೃತಮಹಲ್ ತಳಿ ಅಂತ ಅದನ್ನು ನಾವು ಸಾಕಿದ್ದೀವಿ. ಅದು ನಮಗೆ ಕರು ಹಾಕಿದ ಮೇಲೆ ನಮಗೆ ನಾಟಿ ಹಾಲನ್ನೇ ಕುಡಿಬೇಕು ಅಂತ ತುಂಬ ಆಸೆ ಪಟ್ಟು ಸಾಕಿದ್ದೀವಿ.
ಈಗ ಎಷ್ಟು ವರ್ಷದಿಂದ ಹಸುಗಳ ಸಾಕಾಣಿಕೆಯಲ್ಲಿ ನಿರತರಾಗಿದ್ದೀರಿ ನೀವು?
1992ರಲ್ಲಿ ಪ್ರಧಾನಮಂತ್ರಿ ರೋಜ್ಗಾರ್ ಯೋಜನೆಯಲ್ಲಿ ನಮ್ಮ ಅಣ್ಣವ್ರಿಗೆ ಸೆಲ್ಫ್ ಎಂಪ್ಲಾಯ್ಮೆಂಟಲ್ಲಿ ಒಂದು 2 ವರ್ಷಕ್ಕೆ 32,000 ರೂಪಾಯಿ ಸಾಲ ಕೊಟ್ಟರು ಕೆನರಾ ಬ್ಯಾಂಕಿಂದ. ಅವತ್ತು ಸ್ಟಾರ್ಟ್ ಮಾಡಿದ್ದು ಡೈರಿಗೆ. ಅವತ್ತಿನಿಂದ ಇವತ್ತಿನವರೆಗೂ 32 ವರ್ಷ ಇರ್ಬೋದು. ಅವತ್ತಿನಿಂದ ಇವತ್ತಿನವರೆಗೂ ಒಂದಿನ ಡೈರಿಗೆ ಹಾಲು ತಪ್ಪಿಸಿಲ್ಲ. ಅವತ್ತಿನಿಂದ ಇವತ್ತವರೆಗೂ ಹಾಲನ್ನು ಶತಗತವಾಗಿ ಹಾಕ್ತಲೇ ಇದ್ವಿ. ಡೈರಿಯಿಂದ ನಮಗೆ ತುಂಬ ಅನುಕೂಲನೂ ಆಗಿದೆ ಸರ್.
ಡೈರಿಯಿಂದ ಏನೇನು ಅನುಕೂಲ ಆಗ್ತಾ ಇದೆ? ಈಗ ಡೈರಿಗೆ ನೀವು ಹಾಲು ಹಾಕ್ತಾ ಇರೋದ್ರಿಂದ ಮನೆಯಲ್ಲಿ ಏನೇನು ಅನುಕೂಲ ಆಗ್ತಾ ಇದೆ, ಕೃಷಿಗೆ ಹೆಂಗೆ ಪೂರಕವಾಗಿದೆ, ಅದರ ಬಗ್ಗೆ ಹೇಳಿ.
ಹೌದು ಸರ್. ಅದೇನಾಗ್ತಾ ಇದೆ ಅಂದರೆ ಸರ್, ಬೆಳಗ್ಗೆ ಮನುಷ್ಯ 7 ಗಂಟೆವರೆಗೂ ಮಲಗ್ತಾನೆ. 7 ಗಂಟೆವರೆಗೂ ಮಲಗೋ ಅವಶ್ಯಕತೆ ಇಲ್ಲ. 5:30ಗೆ ಕೆಲಸ ಕೊಡುತ್ತದು.
ಓಹೋ.
5:30ಗೆ ಎದ್ದರೆ 7:30 ತನಕ ಕೆಲಸ ಕೊಡುತ್ತೆ. ಬೆಳಗ್ಗೆ 5:30ಗೆ ಎದ್ಬಿಡ್ತೀವಿ ಮನೆ ಜನ ಎಲ್ಲ.
ಕಸ ಎಲ್ಲ ತೋಟದಲ್ಲಿ ಸಗಣಿ ಎಲ್ಲ ಬಾಚಿ ತೆಂಗಿನ ಮರಕ್ಕೆ ಹಾಕಿ ಆನಂತರ ಅದನ್ನು ಕೆತ್ತಲು ತೊಳೆದು ಮೈ ತೊಳೆದು ಹಾಲು ಕರೆದು ಡೈರಿಗೆ ಹಾಕಿ ಬರ್ತೀವಿ. ಹಾಲು ಕರೆದು ಡೈರಿಗೆ ಹಾಕಿ ಬಂದಮೇಲೆ ಮೇವು ಕುಯ್ಕೊಂಬಂದು ಕಟ್ ಮಾಡಿ ಗೊಂತಿಗೆ ಹಾಕಿಬಿಡ್ತೀವಿ. ಆನಂತರ ತೋಟಕ್ಕೆ ತಗೊಂಡೋಗಿ ಹಸುಗಳು ಕಟ್ಟಾಕ್ತೀವಿ. ಹಸುಗಳು ಕಟ್ಟಿದ ಮೇಲೆ ಅನಂತರ ತೋಟ ಕರೆಂಟ್ ಇದ್ದರೆ ಕರೆಂಟ್ ನೀರಾವರಿ ಮಾಡ್ಕೊಂಡು ನಿಗಾ ಮಾಡ್ತೀವಿ. ಹಸು ಇದ್ದರೆ ಮನುಷ್ಯನಿಗೆ ತುಂಬ ಆರೋಗ್ಯಕರ ಬೆಳವಣಿಗೆ, ಸೋಂಬೇರಿತನ ಬರಲ್ಲ. ಆಮೇಲೆ ಅದರಿಂದ ನಮಗೆ ಭಾಳಷ್ಟು ಆದಾಯ ಇದೆ ಸರ್. ಕಸ ಮೇದು ರಸ ಕೊಡುತ್ತೆ, ನಾನು ಆಗಲೇ ಹೇಳಿದ್ದೆ, ಕಸ ಮೇದು ರಸ ಕೊಡುತ್ತೆ ಮತ್ತು ಹಣ ಕೊಡುತ್ತೆ. ನಮ್ಮ ರೈತರಿಗೆ ಒಂದು ತಿಂಗಳಲ್ಲಿ ಸರಾಸರಿ 100 ಲೀಟ್ರ್ ಹಾಲು ಹಾಕೋದು ಬೇಡ ಒಬ್ಬ ಮನುಷ್ಯ, ಆವರೇಜಿಗೆ 20 ಲೀಟ್ರ್ ಹಾಕಿ ಸಾಕು. ಇವತ್ತಿನ ರೇಟಲ್ಲಿ ಒಂದು 33 ರೂಪಾಯಿ ಸರ್ಕಾರ ಕೊಡ್ತಾ ಇದೆ, 5 ರೂಪಾಯಿ ಪ್ರೋತ್ಸಾಹಧನ ಕೊಡುತ್ತೆ, ನಾನು 39 ರೂಪಾಯಿ ಬೀಳುತ್ತೆ. ಫ್ಯಾಟ್ ರೇಟ್ ಮೇಲೆ ಅಂದರೆ 42 ರೂಪಾಯಿ ತನಕ ಹಾಲು ಬೀಳುತ್ತೆ ನಮ್ಮದು.
ಹ್ಮ್ ಹ್ಮ್
ಸ್ವಲ್ಪ ಜೆರ್ಸಿ ಮಿಕ್ಸ್ ಬರುತ್ತೆ ಹಸು. ಹಂಗಾಗಿ ಒಂದು 20 ಲೀಟ್ರ್ ಹಾಲು ಹಾಕಿ ನಮ್ಗೆ 900 ರೂಪಾಯಿ ದುಡ್ಡಾಗುತ್ತೆ. ಒಂದು ಟೈಮಿಗೆ ಹಸು ಹಾಲು ಖರ್ಚಾದ್ರು ನಮ್ಮ ಮನೆ ಖರ್ಚೆಲ್ಲ ಆಗುವೆ, ಒಂದು ಟೈಮಿಗೆ ದುಡ್ಡು ಉಳಿಯುತ್ತೆ ನಮ್ಗೆ. 12,000-13,000 ರೂಪಾಯಿ ಪ್ರತಿ ತಿಂಗಳು ಸೇವ್ ಆಗುತ್ತೆ.
ಹಾಂ
ಅಲ್ಲಿಗೆ ಒಂದು ವರ್ಷಕ್ಕೆ 1.5 ಲಕ್ಷ ರೂಪಾಯಿ ನಮಗೆ ಖರ್ಚು ಕಳೆದು ಆದಾಯವಂತೂ ನಿರೀಕ್ಷೆ ಮಾಡ್ಬೋದು ಹೈನುಗಾರಿಕೆಯಲ್ಲಿ.
ಹಾಂ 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 ಆಗಲೇ ಹೇಳ್ತಾ ಇದ್ರಿ, ಕಳೆದ 30 ವರ್ಷದಿಂದ ಒಂದು ದಿವಸನೂ ಕೂಡ ತಪ್ಪಿಸ್ದಂಗೆ ನಾವು ಡೈರಿಗೆ ಹಾಲು ಹಾಕಿದ್ದೀವಿ, ಅವತ್ತಿನಿಂದ ಇವತ್ತಿನವರೆಗೂ ಕೂಡ ಒಂದು ದಿವಸನೂ ಕೂಡ ತಪ್ಪಿಸಿಲ್ಲ ಅಂತ ಹೇಳ್ಬಿಟ್ಟು, ಒಂದು ದಿವಸನೂ ಕೂಡ ತಪ್ಪಿಸ್ದಂಗೆ ಹಾಲು ಹಾಕೋ ಥರ ಹೆಂಗೆ ನೀವು ಪ್ಲಾನ್ ಮಾಡ್ಕೊಂಡಿದ್ದೀರಿ?
ನಮ್ಮಲ್ಲಿ ತಂದದ್ದು 2 ಹಸು ಮೊದಲಿಂದ, ಅದರಿಂದ ಕರುಗಳಾಯ್ತು. ಆ ಕರುಗಳಿಂದ ತಗೊಂಬಂದ್ಮೇಲೆ ಆ ಕರು ಬೆಳ್ಕೊಂಡ್ ಬೆಳ್ಕೊಂಬಂದು ನಾಟಿ ಹಸು ಇತ್ತು. ಆಗ ಒಂದು 6 ನಾಟಿ ಹಸು ಇತ್ತು. ಆ ನಾಟಿ ಹಸುನಲ್ಲಿ ಈ ಹಸು ನಿಂತಾಗ ಆ ನಾಟಿ ಹಸುನಲ್ಲಿ 5-5 ಲೀಟ್ರಲ್ಲಿ ಡೈರಿ ತಗೊಂಡೋಗಿ ಸೈಕಲಲ್ಲಿ ಇಲ್ಲಿಂದ 4 ಕಿಲೋಮೀಟರ್ ದೂರ ಆಗುತ್ತೆ, ಸಂತೇಶ್ವರ ಗೇಟ್ ಅಂತ ಬರುತ್ತೆ, ಅಲ್ಲಿಗೆ ಹಾಲು ಹಾಕ್ತಾಯಿದ್ದು. ಈಗ ಯಾರು ನಮ್ಮೂರಲ್ಲಿ ಸ್ವಲ್ಪ ಹೋರಾಟ ಮಾಡಿ ಡೈರಿ ಮಾಡಿದ್ದಾರೆ, ಈಗ ಇಲ್ಲೇ ಹಾಲು ಹಾಕ್ತಾಯಿದ್ವಿ. ನಮ್ಗೆ ಇನ್ನೂ ಟೈಮ್ ಅನುಕೂಲ ಆಯಿತು. ಆ ಟೈಮಲ್ಲಿ ಹೋಗಿ ಬರೋ ಟೈಮಲ್ಲಿ ಬೇರೆ ಕೆಲಸ ಜಾಸ್ತಿ ಮಾಡ್ತಾಯಿದ್ದೀವಿ, ಈಗ ಅನುಕೂಲ ಆಯಿತು ಸರ್.
ಹಾಂ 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 ಬೆಳಗ್ಗೆ ಹೊತ್ತು ಸಂಜೆ ಹೊತ್ತು ಎರಡು ಹೊತ್ತು ಕೂಡ ಹಾಲು ಹಾಕ್ತೀರಿ?
ಖಂಡಿತ 2 ಹೊತ್ತು ಹಾಕ್ತಾಯಿದ್ವಿ. ಈಗಲೂ ಒಂದು 30 ಲೀಟ್ರ್ ಹಾಲು ಹಾಕ್ತೀವಿ ಸರ್. ಸರಾಸರಿ ನಮ್ಮ ಮನೆಗೆ ಬಳಸೋದೆಲ್ಲ ಸೇರಿದರೆ ಒಂದು 30 ಲೀಟ್ರ್ ಹಾಲಾಗುತ್ತೆ, ಸಾಕು, ಅಷ್ಟೇ ಸಾಕು. ಜಾಸ್ತಿ ಮಾಡಬಾರ್ದು, ಜಾಸ್ತಿ ಮಾಡಿದ್ರು ಬೇರೆ ಕೆಲಸ ಮಾಡೋಕ್ಕಾಗೋದಿಲ್ಲ. ಜಮೀನು ಜಾಸ್ತಿ ಇರಲಾಗ ಆ ಜಮೀನನ್ನು ನೋಡಬೇಕಲ್ಲ ಸರ್. ಹಂಗಾಗಿ ನಮ್ಗೆ ಅಷ್ಟೇ ಸೀಮಿತದಲ್ಲಿ ಮಾಡ್ಕೊಂಡು ಹೋಗ್ತಾ ಇದ್ವಿ.
ಹಾಂ. ಈಗ ಸಾಮಾನ್ಯವಾಗಿ ಹಾಲು ಹಾಕೋದು ಅಂತ ಅಂದ್ರೆ ಈ ದನಗಳನ್ನ ಕಟ್ಟು ಮೇಯ್ಸೋದಕ್ಕೆ ಜಾಸ್ತಿ ಪಾಠ ಮಾಡ್ಕೊಬಿಡ್ತಾರೆ. ಕಟ್ಟು ಮೇಯ್ಸೋದು, ಅವಕ್ಕೆ ನೆರಳು ಮಾಡೋದು, ಗಾಳಿ ವ್ಯವಸ್ಥೆ ಮಾಡೋದು, ಬೆಳಕಿನ ವ್ಯವಸ್ಥೆ ಮಾಡೋದು, ಇನ್ನು ಅವಕ್ಕೆ ಬೇಕಾಗಿರೋ ಅಂಥ ಬೂಸ ತಿಂಡಿ, ಇದರಲ್ಲೇ ಹೆಚ್ಚು ದುಡ್ಡು ಹೋಗ್ಬಿಡುತ್ತೆ.
ಹೌದು ಸರ್, ಹೌದು.
ನೀವು ಕಟ್ಟಿ ಇದು ಮಾಡ್ತಾ ಇಲ್ಲ, ಎಲ್ಲೋ ಒಂದ್ ಕಡೆ ಕಟ್ಟಿ ಮಾಡ್ತಾ ಇಲ್ಲ, ತೋಟದೊಳಗೂ ಕೂಡ ಬಿಟ್ಟಿರ್ತೀರಿ, ಅವಕ್ಕೆ ಏನು ಬೂಸ ತಿಂಡಿ ಕೊಡ್ಬೇಕು ಅದನ್ನು ಕೂಡ ಕೊಡ್ತೀರಿ.
ಇಲ್ಲ ಸರ್,
ಹೇಗೆ ಮಾಡ್ತಾ ಇದ್ದೀರಾ? ಇದರಿಂದ ಏನು ಅನುಕೂಲ ಆಗ್ತದೆ?
ಬೇರೆಯವರು ಈಗ ಒಂದು 5 ಲೀಟ್ರ್ ಹಾಲು ಕರಿಬೇಕು ಅಂದರೆ 2.5 kg ಬೂಸ ಹಾಕ್ತಾರೆ.
ಹ್ಮ್
ನಾವು 1 kg ಬೂಸ ಹಾಕ್ತೀವಿ. ಯಾಕೆಂದರೆ ಅದಕ್ಕೆ ಬೇಕಾದಂಥ ಆಹಾರನ ಅದನ್ನೇ ಹುಡುಕ್ಕೊಂಡು ತಿನ್ನುತ್ತೆ. ಈಗ ಮನೆ ಒಳಗೆ ಕುತ್ಕೊಂಡು 4 ಗೋಡೆ ಮಧ್ಯಲಿದ್ರೆ ಏನು ಮಾಡೋಕ್ಕಾಗಲ್ಲ. ಪರಿಸರಕ್ಕೆ ಹೋದರೆ ಒಳ್ಳೆ ಗಾಳಿ ಬರುತ್ತೆ, ಬೆಳಕು ಬರುತ್ತೆ. ಆ ಗಾಳಿ ಬೆಳಕಲ್ಲಿ ಆಮ್ಲಜನಕದ ಹಸುಗಳು ಮೇದಷ್ಟುವೆ ಹಸುಗಳಲ್ಲಿ ಆರೋಗ್ಯ ಚೆನ್ನಾಗಿರುತ್ತೆ. ಇದುವರೆಗೂ ನಮ್ಮ ಹಸುಗಳು ಒಂದು ಈಟಿ ಬಂದಿಲ್ಲ, ಗಬ್ಬಾಗಿಲ್ಲ ಅಂತ ಯಾವುದನ್ನೂ ಮಾರಾಟ ಮಾಡಿಲ್ಲ ಸರ್. ಕರೆಕ್ಟಾಗಿ 3 ತಿಂಗಳಿಗೆ ಈಟಿ ಬಂದ್ಬಿಡುತ್ತೆ. ಕರೆಕ್ಟಾಗಿ 8 ತಿಂಗಳು 9 ತಿಂಗಳಿಗೆ ಕರು ಹಾಕಿಬಿಡುತ್ತೆ ನಮ್ಮದು. 9 ತಿಂಗಳ ಮೇಲೆ 8 ದಿವಸ 7 ದಿವಸ ಕರು ಹಾಕುತ್ತೆ. ಮತ್ತೆ ರಿಪೀಟಲ್ಲಿ ಮತ್ತೆ ಈಟ್ ತಾಣುತ್ತೆ. ಯಾಕೆಂದರೆ ನಮ್ಮಲ್ಲಿ ಆಹಾರ ಅಷ್ಟು ಸಮೃದ್ಧವಾಗಿ ಕೊಡ್ತಾ ಇದ್ದೀವಿ, ಅಷ್ಟು ಸಾವಯವದಲ್ಲಿದೆ ಆಹಾರ. ಹಂಗಾಗಿ ಬೇರೆ ನಂಗೆ ಕೂಡಾಕ್ಬಿಟ್ಟು ಆ ಬೋಸನೆ ಕೊಡೋದು ಈ ಬೋಸನೆ ಕೊಡೋದೆಲ್ಲ ಮಾಡಲ್ಲ. KMF ಬೂಸ, ಅಕ್ಕಿ ಹಿಟ್ಟು, ಕಡಲೆಕಾಯಿ ಹಿಂಡಿ ಮೂರನ್ನೇ ಬಳಸ್ತೀವಿ.
ಹ್ಮ್
ಹಿತಮಿತವಾಗಿ ಬೂಸ ಕೊಟ್ಟು ಜಾಸ್ತಿ ಹಾಲನ್ನು ಕರಿತಾ ಇದ್ದೀವಿ. ಹಂಗಾಗಿ ನಮಗೆ ಒಳ್ಳೆ ಆದಾಯ ಇದೆ.
ಹ್ಮ್ ಈಗ ಇನ್ನೊಂದು ಮಾತು ಹೇಳಿದ್ರಿ ಆಗ್ಲೇನೆ, ಈ ವೆಟರ್ನರಿ ಡಾಕ್ಟ್ರು ಅಥವಾ ದನದ ಡಾಕ್ಟ್ರ್ ಏನಿರ್ತಾರೋ ಅವ್ರು ಬಂದ್ರೆ ನಮ್ಮ ಮನೆಗೆ ಗೆಸ್ಟ್ ಆಗಿ ಬರ್ತಾರೋ ಹೊರತು ಯಾವುದೇ ಒಂದು ಹಸುನ ಕಳೆದ 30 ವರ್ಷದಿಂದ ಟ್ರೀಟ್ಮೆಂಟ್ ಮಾಡೋಕ್ಕೆ ಅಂತ ಹೇಳಿ ಬಂದಿಲ್ಲ ಅಂತ ಹೇಳ್ಬಿಟ್ಟು, ಇಷ್ಟು ಅಚ್ಚುಕಟ್ಟಾಗಿ ಯಾವುದೇ ಕಾಯಿಲೆ ಕಸಾಲೆ ಬರ್ದಂಗೆ, ರೋಗ ರುಜಿನ ಬರ್ದಂಗೆ ಹೆಂಗೆ ಸಾಕಾಣಿಕೆ ಮಾಡ್ತಿದ್ರಿ?
ಹೌದು ಸರ್, ಹೌದು ಹೌದು ಸರ್, ಹೌದು ಸರ್. ನಮ್ಗೆ ಹೆಂಗೆ ವಾಸಕ್ಕೆ ಮನೆ ಬೇಕೋ ಅದೇ ಟೈಪು ಹಸುಗಳಿಗೂ ಮನೆ ಕಟ್ಟಿದ್ದೀವಿ. ಅದಕ್ಕೇನು ಬೇಕು, ಫ್ಯಾನ್ ಬೇಕು, ಅದಕ್ಕೆ ಮೇವು ಮೇಯಕ್ಕಂತ ಗುಂತು ಬೇಕು, ನೆಲಕ್ಕೆ ಹೆಂಗೆ ಹಾಸಿಗೆ ಬೇಕು, ಪ್ರತಿದಿನ ಹೆಂಗೆ ಸ್ನಾನ ಮಾಡಿಸ್ಬೇಕು, ಮನೆ ಹೆಂಗೆ ತೊಳ್ಕೊಂಡು ವಾಸದ ಮನೆ ಇಕ್ಕೊಂತೀವೋ ಹಂಗೆ ಕೊಟ್ಟಿಗೆ ವಾಸದ ಮನೆ ಹೆಂಗೆ ಇಕ್ಕಬೇಕು. ಹಂಗಾಗಿ ಅದನ್ನು ಭಾರಿ ನೀಟಾಗಿ ಇಕ್ಕೆಡ್ಲಾಗಿ, ಆಹಾರ ಚೆನ್ನಾಗಿ ಕೊಡ್ಲಾಗಿ ಹಸು ಯಾವುದೇ ಕಾರಣಕ್ಕೂ ಯಾವತ್ತೂ ಕಾಯಿಲೆ ಬಂದಿಲ್ಲ. ಇದು ಸುಮ್ಮನೆ ಹೇಳೋಂಥ ಮಾತಲ್ಲ. ಕೆಲವ್ರು ಹೇಳ್ಬೋದು ಏನಪ್ಪ ಹಿಂಗೆ ಹೇಳ್ತಾರೆ ಸುಳ್ಳು ಹೇಳ್ಬೋದು ಅಂತ, ಬೇಕಾದ್ರೆ ಪರೀಕ್ಷೆ ಮಾಡ್ಬೋದು. ಅವತ್ತಿಂದ ಇವತ್ತವರೆಗೂ ಹಾಲಿನ ಕಾರ್ಡು ಹಾಕಿದ್ದೀವಿ, ಅವತ್ತಿಂದ ಇವತ್ತವರೆಗೂ ಆದಾಯ ಮತ್ತು ನಷ್ಟ ಅದೇನು ಬಂದಿದೆ ಎಲ್ಲದನ್ನೂ ಮಡಗಿದ್ದೀವಿ, ಫೈಲ್ ಮಾಡಿ ತೋರಿಸ್ತೀವಿ ಬೇಕಾರೆ.
ಹ್ಮ್ ಹ್ಮ್
ಹಂಗಾಗಿ ನಮ್ಗೆ ಯಾವುದೇ ಕಾರಣಕ್ಕೂ ಆದ ಹಸಿನಿಂದ ಲಾಸ್ ಅಂತೂ ಯಾವತ್ತೂ ಆಗಿಲ್ಲ ಸರ್.
ಹ್ಮ್ ಹ್ಮ್
ನಮಗೆ 100ಕ್ಕೆ 100 ಭಾಗ ಲಾಭ ಅಂತಲೇ ಹೇಳ್ಬೇಕು. ಯಾಕೆಂದರೆ ನಮಗೆ ಬೂಸ ಕೊಟ್ಟರೆ ಸಗಣಿ ಹಾಕುತ್ತೆ, ಮೇವು ಮೇಯುತ್ತೆ, ಸಗಣಿ ಕೊಡುತ್ತೆ.
ಹ್ಮ್
ತೋಟಕ್ಕೆ ನಮಗೆ ಖಂಡಿತ ಹಸು ಬೇಕೇ ಬೇಕು. ಹಸು ಇಲ್ಲದೆ ಕೃಷಿ ಮಾಡಲೇಬಾರ್ದು, ಆಕಳು ಬೇಕು ಸರ್,
ಹ್ಮ್ ಹೌದು ಹೌದು, ಎರಡಕ್ಕೂ ಕೃಷಿಗೂ ಕೂಡ ಅನುಕೂಲ, ಮನೆಗೂ ಕೂಡ ಅನುಕೂಲ ಆಗುತ್ತೆ.
ಅನುಕೂಲ.
ಹಾ, ಈಗ ಈ ಹಸುಗಳದ್ದು ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಆಗ್ಲೇ ತಾವು ಹೇಳಿದ್ರಿ ಯಾವುದೇ ಕಾಯಿಲೆ ಕಸಾಲೆ ಬರ್ದಂಗೆ ನಾವು ನೋಡ್ಕೊಳ್ತೀವಿ ಅಂತ ಹೇಳ್ಬಿಟ್ಟು. ಈ ತುಂಬಾ ಜನ ಏನ್ ಮಾಡ್ತಾರೆ ಅಂತ ಅಂದ್ರೆ ಈ ಬೂಸದ ಮೇಲೆ ಮತ್ತೆ ತಿಂಡಿ ಮೇಲೆ ಡಿಪೆಂಡ್ ಆಗ್ಬಿಡ್ತಾರೆ.
ಹೌದು ಸರ್,
ಅದು ಹಾಕಿದ್ರೆ ಮಾತ್ರ ಒಳ್ಳೆ ಹಾಲು ಕೊಡೋದು, ಇಲ್ಲ ಅಂತಂದ್ರೆ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು.
ಹೌದು ಸರ್, ಹೌದು.
ನೀವು ಎಷ್ಟರ ಮಟ್ಟಿಗೆ ಹಾಕ್ತಾ ಇದ್ದೀರಾ, ಎಷ್ಟು ಖರ್ಚು ಮಾಡ್ತಿದ್ದೀರಾ ಅದಕ್ಕೆ?
ನಾವು ನಾನು ಹೇಳ್ತೇನೆ ಸರ್, 1,000 ರೂಪಾಯಿ ಸಂಪಾದನೆ ಮಾಡಿದರೆ ಒಂದು ದಿನಕ್ಕೆ 30 ದಿವಸಕ್ಕೆ 30,000 ಆಯಿತು. ಒಂದು 8,000 ರಿಂದ 9,000 ರೂಪಾಯಿ ಖರ್ಚು ಮಾಡ್ತೀವಿ. ಇನ್ನೂ ಒಂದು 18,000 ರಿಂದ 19,000 ರೂಪಾಯಿ ಪ್ರತಿ ತಿಂಗಳು ಸೇವ್ ಆಗುತ್ತೆ. ಬೂಸ ಇಲ್ಲೇ ಡೈರಿಲಿ ತಗೊಂತೀವಿ, ಡೈರಿ ದುಡ್ಡು ಮಾಡ್ಕೊಂಡು ನಮ್ಗೇನು ಉಳಿದ ಅಮೌಂಟನ್ನು ಬ್ಯಾಂಕ್ ಅಕೌಂಟ್ಗೆ ಹಾಕ್ತಾರೆ. ಹಂಗಾಗಿ ನಮ್ಗೆ ಯಾವುದೇ ಕಾರಣಕ್ಕೂ ನಮಗೆ ಲಾಸ್ ಅಂತೂ ಆಗಲ್ಲ, ಅದರಿಂದ ಅನುಕೂಲ ಆಗ್ತೈತೆ. ಹಂಗಾಗಿ ನಮಗೆ ಅದನ್ನ ಮಾಡೋಕ್ಕೆ ಇನ್ನೂ ನಮ್ಮಲ್ಲಿ ಆಗತಕ್ಕಲ್ಲೂ ಮುಂದುವರ್ಸ್ಕೊಂಡು ಹೋಗ್ತೀವಿ ಸರ್.
ಈಗ ಮೇವಿನ ವ್ಯವಸ್ಥೆ ಹೆಂಗ್ ಮಾಡ್ಕೊಂಡಿದ್ದೀರಿ?
ನಮ್ಮಲ್ಲಿ ಗಿನಿ ಗ್ರಾಸ್ ಇದೆ, ನೇಪಿಯರ್ ಮೇವಿದೆ, ಮತ್ತು ಇಬ್ಣಿ ಜೋಳ ಅಂತ ಹಾಕ್ತೀವಿ. ತೋಟ ತುಂಬ ಅಪ್ಸೆಂಡ್ ಹಾಕ್ತೀವಿ. ಅದೇ ಮಂದೆ ಹಾಕ್ತೀವಿ ಅಂತ ಹೇಳಿದ್ವಲ್ಲ, ಆ ರಸಭರಿತವಾದ ಗೊಬ್ಬರದಲ್ಲಿ ಅಪ್ಸೆಂಡ್ ಬಂದು ಉಗ್ಬಿಟ್ರೆ ರಸವಾಗಿ ಬೆಳೆದ್ಬಿಡುತ್ತೆ.
ಹ್ಮ್
ಅದನ್ನು ಕೂಡ್ಬಿಟ್ರೆ ಬೆಳಗ್ಗೆ ಎಲ್ಲರೂ ಏನು ಮಾಡ್ತಾರೆ, ದನ ಕಾಯದೆ ಒಂದು ಕೆಲಸ ಮಾಡ್ತಾರೆ. ನಾವು ದನ ಕಾಯಲ್ಲ, ದನ ಮೇಯಿಸ್ತೀವಿ. ದನ ಮೇಯಿಸ್ತೀವಿ ಅಂದರೆ ಹೆಂಗೆ, ಕೂಡ್ತೀವಿ.
ಹ್ಮ್
ಕೂಡ್ಬಿಟ್ಟು 1 ಗಂಟೆ 2 ಗಂಟೆ ಕೂಡ್ಬಿಟ್ರೆ ತೋಟ ತುಂಬ ಮೇಯ್ತವೆ. ಎಲ್ಲಿ ಬೇಕಾ ಸಗಣಿ ಗಂಜಲಿ ಹಾಕ್ತವೆ, ಹಿಡ್ಕೊಂಬಿಟ್ಟು ಬೂಸ ಕುಡಿಸ್ಬಿಟ್ಟು 2 ರಿಂದ 3 ಗಂಟೆ ಅಷ್ಟೇ ದನ ಮೇಯ್ಸೋದು. ಹಿಡ್ಕೊಂಬ ಕಟ್ಟಾಕೊಂಡು ಉಳಿದು ಮೇವನ್ನು ಹೊಟ್ಟೆ ಒಳಗೆ ತಿಂದಿರೋಂಥ ಮೇವನ್ನ ಮತ್ತೆ ಮೆಲ್ಕಾಕ್ಬೇಕು.
ಹೌದು.
ಮತ್ತೆ ಮೇಲೆ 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 ಊಟ ಮಾಡ್ತಾಯಿದ್ರೆ ಏನಾಗುತ್ತೆ ಮನುಷ್ಯನಿಗೂ ಆ ಟೈಪು ಮೇಲೆ ಮೇಲೆ ಮೇವು ಕೊಡಬಾರ್ದು. ಮತ್ತೆ ನೈಟು ಒಂದು 8 ರಿಂದ 10 kg cut ಮಾಡಿದಂಥ ಚಾಪ್ ಕಟ್ರ್ ಮಿಷಿನಿಂದ, ಕೃಷಿ ಇಲಾಖೆಯಲ್ಲಿ ಕೊಟ್ಟಿರೋಂಥ ಮಿಷಿನ್ ಇದೆ, ಅದರಿಂದ ತಗೊಂಬಂದು ಚಾಪ್ ಕಟ್ರ್ ಮಿಷಿನಲ್ಲಿ ಕಟ್ ಮಾಡಿ 10 ರಿಂದ 15 kg ಮೇವನ್ನು ಗೊಂತಿ ತುಂಬ್ತೀವಿ. ನೈಟು 1.5 ಗಂಟೆ 2 ಗಂಟೆ ತಿಂತ ಇನ್ನು ಬೆಳಗೆಲ್ಲ ಮೇಲ್ ಕೊಡೆಯುತ್ತೆ ಹಸು.
ಹಾ
ಹಂಗಾಗಿ ಆರೋಗ್ಯ ಇರುತ್ತೆ, ಯಾವಾಗಲೂ ಹೊಟ್ಟೆ ತುಂಬಿದಂಗೆ ಇರುತ್ತೆ ಹಸು. ನೋಡಿರಿ ಬಂದಾರೆಲ್ಲ ಏನಪ್ಪ ಹಸು ಹೆಂಗಿದೆ ಆರೋಗ್ಯ ಇದೆ ಅಂತಾರೆ.
ಹಾ
ನಾವು ಅದೇ ಟೈಪ್ ನಾವು ಹೆಂಗಿದೀವೋ ಹಸುನು ಹಂಗೆ ಸಾಕಬೇಕು, ಅದು ನಮ್ಮ ಉದ್ದೇಶ.
ಹಾ ಹ್ಮ್ ಚಾಪ್ ಕಟ್ಟರಿಂದ ಏನೇನು ಅನುಕೂಲ ಆಗಿದೆ?
ಚಾಪ್ ಕಡ್ರಿಂದ ಸಹ ತುಂಬ ಅನುಕೂಲ ಆಗಿದೆ ಸರ್. ಅದರಿಂದ ಇವತ್ತು ಮೇವು ನಮ್ದೇನಿದೆ ಎಲ್ಲ ಬಲ್ತಿದೆ ಮೇವು. ಆ ಮೇವನ್ನೇಂದ್ರೆ ನಾವು ಚಾಪ್ ಕಟ್ಟಿಲ್ಲದೆ ಇದ್ದಿದ್ರೆ ಕಮ್ಮಿ 60ರಿಂದ 70 ಭಾಗ ಮೇವು ವೇಸ್ಟ್ ಆಗುತ್ತೆ ಸರ್. ಬರೀ 20 ಭಾಗ ಉಪಯೋಗ ಆಗುತ್ತೆ. ಇವತ್ತು 100ಕ್ಕೆ 100 ಭಾಗ ಉಪಯೋಗ ಆಗ್ತೈತೆ. ಮನುಷ್ಯ ಕಬ್ಬನ್ನು ತಿಂದರೆ ಏನು ರುಚಿ ಇದೆ, ಆ ರುಚಿ ಆ ಮೇವಲ್ಲಿದೆ. ಆ ಮೇವನ್ನು ತಿಂದು ಅಷ್ಟು ರಸಭರಿತವಾಗಿ ಹಸುಗಳು ಆರೋಗ್ಯವಾಗಿದೆ.
ಹಾಗಾಗಿ ಚಾಪ್ ಕಟ್ಟರಿಂದಲೂ ಕೂಡ ಸಾಕಷ್ಟು ಅನುಕೂಲ ಆಗಿದೆ ಅಂತೀರಿ.
ಖಂಡಿತ ಸರ್. ರೈತರಿಗೆ ಚಾಪ್ ಕಟ್ರ್ ಮಿಷಿನ್ನೇ ಬರದೇ ಇದ್ರೆ ಹೈನುಗಾರಿಕೆ ಈ ಮಟ್ಟಕ್ಕೆ ಹಾಲನ್ನು ಕರೆಯೋಕ್ಕಾಗ್ತಿರಲ್ಲ. ನಮ್ಮಲ್ಲಿ ಡೈಲಿ ಪ್ರತಿದಿನ ಮೇವು 20 kg ಮೇವು ತರೋದಕ್ಕೆ 50 kg ಮೇವು ತಂದರು ಹೊಟ್ಟೆ ತುಂಬ ಮೇವು ಹಾಕತ್ತಿರಲಿಲ್ಲ.
ಹಾಂ ಹಾಂ
ಹಸುಗೆ ಹೊಟ್ಟೆ ತುಂಬ ಮೇವು ತಿಂತಿರಲಿಲ್ಲ. ಗರಿ ತಿನ್ನೋದು, ತುದಿ ತಿನ್ನೋದು, ಹಾಳು ಮಾಡೋದು. ಹಂಗಾಗಿ ಅದೆಲ್ಲ ತಿಪ್ಪೆಗೆ ಹಾಕ್ಬೇಕಾಯ್ತು. ಆ ತಿಪ್ಪೆಗೆ ಹಾಕೋ ಮೇವೆಲ್ಲ ಹೊಟ್ಟೆ ಒಳಕ್ಕಾಗಿ ಹಸು ಇವತ್ತು ಆರೋಗ್ಯವಾಗಿದೆ.
ಹಾಂ ಅಂತ ಅಂದರೆ ಈಗ ಮೇವು ಕೂಡ ಏನು ವೇಸ್ಟ್ ಆಗ್ತಿಲ್ಲ.
1 ಗ್ರಾಮು ವೇಸ್ಟ್ ಆಗಲ್ಲ ಸರ್, 1 ಗ್ರಾಮು ವೇಸ್ಟ್ ಆಗಲ್ಲ.
ಓಹೋ. ಹಾಂ ಹಾಂ ಅಂತಂದ್ರೆ ಕಟ್ ಮಾಡಿ ಹಾಕ್ಬಿಟ್ರೆ ಅಚ್ಚುಕಟ್ಟಾಗಿ ಅಷ್ಟನ್ನು ಕೂಡ ತಿಂತವೆ.
ಅಷ್ಟನ್ನು ತಿನ್ನುತ್ತೆ ಹೇಳಿ 1 ಗ್ರಾಮನ್ನು ಬಿಡಲ್ಲ. ಗೊಂತಲ್ಲಿ ಬೆಳಗ್ಗೆ ನೋಡ್ರಿ ಎಲ್ಲ ಕಣ ಕಣ ಕಾಣ್ತಾ ಅಷ್ಟು ನೀಟಾಗಿ ತಿಂದಿರುತ್ತೆ.
ಹ್ಮ್ ಹ್ಮ್ ಹಾಂ ಹಾಂ ಹಾಂ. ಹಿಂಗೆ ಒಟ್ಟಾರೆ ಈ ಹಾಲು ಹಾಕೊಳ್ಳ ಹಂಗೂ ಕೂಡ ಮಾಡೋದು. ಈಗ ದೊಡ್ಡ ಹಿಡುವಳಿದಾರರಾದ್ರೂ ಕೂಡ ಒಂದ್ 8-10 ಹಸು ಸಾಕೊಂಡು ಪ್ರತಿ ದಿವಸ ಹಾಲು ಹಾಕೊಳ್ಳ ಹಂಗೆ ಮಾಡ್ಕೊಂಡು ಅದರಲ್ಲೂ ಕೂಡ ಒಂದಷ್ಟು ಆದಾಯ, ಮತ್ತೆ ನಮ್ಮ ತೋಟಕ್ಕೆ ಬೇಕಾಗಿರೋ ಅಂತ ಒಂದಷ್ಟು ಗೊಬ್ಬರ ಇದು ಮಾಡ್ಕೊಳ್ಳೋದು ಹೆಚ್ಚು ಸೂಕ್ತ ಅಂತೀರಿ.
ಖಂಡಿತ ಸರ್. ಹೈನುಗಾರಿಕೆ ಮಾಡೋದು ಒಂದು ಕಸಬಾದರೆ ಕೃಷಿಕರಿಗಂತೂ ಜಮೀನು ಇರೋಂಥವ್ರಿಗೆ ಖಂಡಿತ ಆಕಳು ಬೇಕೇ ಬೇಕು. ಆಕಳಿದೆ ಅಂತ ಕೃಷಿ ಮಾಡಲೇಬಾರ್ದು. ಕೊಂಡ್ಕೊಂಬಂದು ಎಲ್ಲದನ್ನೂ ಹಾಕ್ತೀವಿ ಅಂದಮೇಲೆ ಕೃಷಿಲಿ ಯಾವುದೇ ಕಾರಣಕ್ಕೂ ಅದೇ ತಗೊಳಕ್ಕಾಗಲ್ಲ, ಎಲ್ಲದೂ ಲಾಸ್ ಆಗುತ್ತೆ.
ಹಾಂ ಹಾಂ ಹಾಂ
ನಮ್ಮಲ್ಲಿರೋ ಗೊಬ್ಬರನ ತೆಂಗಿನ ಮರ ಕೊಟ್ಟರೆ ತೆಂಗಿನ ಮರ 10 ಕಾಯಿ ಬಿಡುತ್ತೆ, 20 ಕಾಯಿ ಬಿಡುತ್ತೆ, ಅಲ್ಲಿ ನಮಗೆ ಲಾಭ ಜಾಸ್ತಿ ಬರುತ್ತೆ ಅಲ್ವಾ ಸರ್?
ಹಾಂ ಹಾಂ ಹೌದು.
ಹಂಗಾಗಿ ಹೈನುಗಾರಿಕೆ ಆಕಳು ಬೇಕೇ ಬೇಕು. ಮತ್ತು ಮನೆಗೆ ಸಮೃದ್ಧವಾಗಿ ಹಾಲು, ಮೊಸರು, ಬೆಣ್ಣೆ, ತುಪ್ಪ.
ಹ್ಞೂ
ಮನುಷ್ಯ ದುಡಿಬೇಕು, ಗಟ್ಟಿಮುಟ್ಟಾಗಿರ್ಬೇಕು, ಕೆಲಸ ಮಾಡೋರು ತಿನ್ನಬೇಕು ಅಂದರೆ ಅದು ಮಾಡಲೇಬೇಕು.
ಹಾಂ
ಇಲ್ಲದೆ ಎಲ್ಲ ಕೊಂಡ್ಕೊಂಡು 1 ಲೀಟ್ರ್ ಹಾಲು ಎಲ್ಲಿಗೆ ಆಗುತ್ತೆ ಸರ್ ನಮ್ಮ ಅವಿಭಕ್ತ ಕುಟುಂಬಕ್ಕೆ?
ಹೌದು.
ಆಗೋದಿಲ್ಲ.
ಹ್ಞೂ
ನಮ್ಮ ಮನೆಗೆ 5 ಲೀಟ್ರ್ ಹಾಲು ಬೇಕೇ ಬೇಕು ಡೈಲಿ, ಪ್ರತಿದಿನ ಬಂದಂಥವ್ರಿಗೆ ನಮಗೆ ಮನೆಗೆ 5 ಲೀಟ್ರ್ ಬೆಳಗ್ಗೆ 3 ಲೀಟ್ರ್, ಸಂಜೆ ಲೀಟ್ರ್ 5 ಲೀಟ್ರ್ ಹಾಲು ಬೇಕೇ ಬೇಕು.
ಪ್ರತಿ ದಿವಸ. ಹಾಂ ಹ್ಞೂ ಹ್ಞೂ
ಇವತ್ತು ರೇಟಲ್ಲಿ 40 ರೂಪಾಯಿ, 200 ರೂಪಾಯಿ ಆಯಿತು, 6,000 ರೂಪಾಯಿ ಹಾಲು ಆಯಿತು.
ಹಾಂ ಹೌದು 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 ಹೌದು.
ಸಂಪಾದನೆ ಆಯ್ತಲ್ಲ ಸರ್ ನಮ್ಮ ಮನೆಗೆ ಇಂಡೈರೆಕ್ಟಾಗಿ. ಯಾಕೆ ಮಾಡಬಾರ್ದು ಹೈನುಗಾರಿಕೆ?
ಹಂಗಾಗಿ ಹೈನುಗಾರಿಕೆ ಮಾಡ್ಕೊಳ್ಳೋ ಅಂಥದ್ದು, ಇಟ್ಕೊಳ್ಳೋ ಅಂಥದ್ದು ಎರಡು ಥರದಲ್ಲೂ ಕೂಡ ಭಾರಿ ಅನುಕೂಲ ಅಂತೀರಿ.
ಖಂಡಿತ ಅನುಕೂಲ ಐತೆ ಸರ್.
ಹಾಂ
ಹೈನುಗಾರಿಕೆ ಮಾಡೋಕೆ ನಾನು ಭಾರಿ ಶಿಫಾರಸು ಮಾಡ್ತೀನಿ.
ಹಾಂ
ಯುವಕರು ಇವತ್ತು ಓದ್ತಾ ಇರ್ಬೋದು, ಮುಂದೆ ಅವ್ರಿಗೆ ಕೆಲಸ ಸಿಗುತ್ತೋ ಬಿಡುತ್ತೋ. ನಮ್ಮ ಹುಡುಗಂಗೆ ಅದನ್ನೇ ಹೇಳೋದು, ನೀನು ಎಲ್ಲಿವರೆಗೂ ಆಯ್ತು ಅಲ್ಲಿವರೆಗೂ ಹೋದು. ಆಮೇಲೆ ನಾವು ಮಾಡಿರೋ ನಮ್ಮ ಅಪ್ಪ ಮಾಡಿರೋಂಥ ಜಮೀನು ಐತೆ, ನಾವು ಮಾಡಿರೋಂಥ ಜಮೀನು ಐತೆ, ಆ ಜಮೀನನ್ನು ಮುಂದುವರ್ಸ್ಕೊಂಡು ಹೋಗು.
ಹಾಂ ಹಾಂ
ಅದನ್ನು ಅದರಲ್ಲೇ ನಾವು ಇವತ್ತ ಒಳ್ಳೆ ಆದಾಯ ತಗೊಂತ ಇದ್ದೀನಿ, ಇನ್ನೂ ಜಾಸ್ತಿ ಆದಾಯ ತಗೋಬೋದು. ಅದ್ರ ಜೊತೆ ನಾವು ಇನ್ನೂ ಮಾಡ್ತೀವಿ.
ಹ್ಞೂ
ತೋಟ ತ್ಯಾಗದ ಮರ ಐತೆ, ಅದನ್ನು ನೀನು ಬೆಳೆಸ್ಕೊಂಡು ಹೋದ್ರೆ ಉಳಿಸ್ಕೊಂಡು ಹೋದ್ರೆ ಅದೇ ಕೋಟಿಗಟ್ಟಲೆ ಆಸ್ತಿ ಆಗುತ್ತೆ. ಒಂದು ಕಾದ ಕೋಟಿ ರೂಪಾಯಿ ಜಮೀನಾದರೆ ಮರ ಮಾರಿದ್ರೆ ಕೋಟಿ ರೂಪಾಯಿ ಬರುತ್ತೆ ಅಲ್ವಾ ಸರ್?
ಹಾಂ ಹೌದು ಹೌದು.
ಹಂಗಾಗಿ ಅದನ್ನು ಯಾವುದನ್ನು ಕಳಿಬಾರ್ದು, ಬೆಳೆಸ್ಬೇಕು.
ಹ್ಞೂ
ನಾವು ಬೆಳೆಸಿರೋದನ್ನ ನಮ್ಮ ಮಕ್ಕಳು ಉಳಿಸ್ಕೊಂಡು ಹೋಗ್ಬೇಕು, ಅದೇ ಜೀವನ.
ಈಗ ಹಾಲಿನಿಂದ ನಿಮಗೆ ಪ್ರತಿ ದಿವಸನೂ ಕೂಡ ಆದಾಯ ಬರುತ್ತೆ.
ಹೌದು ಸರ್,
ಎಷ್ಟು ಲೀಟ್ರ್ ಹಾಲು ಹಾಕ್ತಾರೋ ಅಷ್ಟು ದುಡ್ಡು ಇಷ್ಟು ಬಂತು ನನ್ನ ಅಕೌಂಟ್ಗೆ ಅಂತ ಹೇಳ್ಬಿಟ್ಟು ನೀವು ಅಲ್ಲೇ ಅದನ್ನ ಲೆಕ್ಕ ಮಾಡ್ಕೊಬಿಡ್ಬೋದು.
ಹೌದು ಸರ್,
ಅದೇ ಥರ ವಾರಕ್ಕೂ ಒಂದ್ಸರಿ ಆದಾಯ ಬರೋ ಹಾಗೆ ಒಂದಷ್ಟು ಹಣ್ಣಿನ ಗಿಡ ಇಂಥವೆಲ್ಲ ಹಾಕೊಂಡಿದ್ದೀರಿ.
ಹೌದು ಸರ್.
ಏನೇನು ಹಣ್ಣಿನ ಗಿಡ ಹಾಕೊಂಡಿದ್ದೀರಿ, ಏನದರ ವೈಶಿಷ್ಟ್ಯ, ಹೆಂಗದ್ರ ಮಾರಾಟ ಮಾಡ್ತಿದ್ದೀರಿ ಹೇಳಿ.
ಈಗ ಸ್ವಲ್ಪ ಮಾವಿದೆ, ಸಪೋಟ ಇದೆ.
ಹಾ.
ಸಪೋಟ ಎಲ್ಲ ಅವರೇ ಬಂದು ತಗೊಂಡು ಹೋಗ್ತಾರೆ ಇಲ್ಲಿ. ಅದು ಬಿಟ್ಟರೆ ನಮ್ಮ ಸೀತಾಫಲ ಇದೆ. ಸೀತಾಫಲ ಸ್ವಲ್ಪ ಈ ವರ್ಷ ಮಳೆ ಜಾಸ್ತಿ ಗಿಡ ಕರಗಿದೆ. ಕಳೆದ ವರ್ಷ ಎಲ್ಲ 60,000ರಿಂದ 70,000 ರೂಪಾಯಿ ಪ್ರತಿ ವರ್ಷ ನಾನೇ ಕುಂತಾಗಿ ತಿಪಟೂರು ಮಾರ್ಕೆಟ್ಗೆ ಹೋಗಿ ನಾನೇ ಮಾರಾಟ ಮಾಡಿದ್ದೀನಿ.
ಹ್ಮ್.
ಒಂದು ದಿನ ಹೋದರೆ ಮಿನಿಮಮ್ ಅಂದರೆ 2,000 ರೂಪಾಯಿ ಸಂಪಾದನೆ ಇಲ್ಲದೆ ಮನೆಗೆ ಬರ್ತಿರಲಿಲ್ಲ ಸೀತಾಫಲ ತಗೊಂಡೋದ್ರೆ.
ಹಾ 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 ಹಾ
ಅಲ್ಲಿ ಮಾಮೂಲಿ ತುಂಬ ಚೆನ್ನಾಗಿ ನಮಗೆ ಗಿರಾಕಿಗಳಿದ್ದಾರೆ, ಅವ್ರು ಭಾರಿ ಇಷ್ಟಪಡ್ತಾರೆ ನನ್ನ ಸೀತಾಫಲ. ನಾನು ಆರ್ಗ್ಯಾನಿಕಲ್ಲಿ ಬೆಳೆದಿರೋದು, ನಮ್ಮ ಹಣ್ಣನ್ನು ತಿಂದರೆ ನಾಳೆಗೆ ಹೋಗ್ತಿದ್ದು ಇವತ್ತೇ ಫೋನ್ ಮಾಡ್ತಾರೆ ನನಗೆ.
ಹಾ. ಹ್ಮ್ ಹ್ಮ್
ನನಗೊಂದು ಜಾಸ್ತಿ ಎಕ್ಸ್ಟ್ರಾ ತಗೊಂಡ್ಬಿಡಪ್ಪ, ಒಂದು 20 ರೂಪಾಯಿಂದ 30 ರೂಪಾಯಿಂದ 100 ರೂಪಾಯಿಂದ ನನಗೆ ಒಂದು 2 ಕೆಜಿ ಜಾಸ್ತಿ ತಂದ್ಬಿಡು, 50 ರೂಪಾಯಿ ಕೆ ಜಿಲಿ ಮಾಡ್ತೀನಿ, 60 ರೂಪಾಯಿ ಮಾಡ್ತೀನಿ, ಜಾಸ್ತಿ ತಗೊಳಂತಾರೆ ಕಮ್ಮಿ ಪ್ರಮಾಣದಲ್ಲಿ ಕೊಡ್ತೀನಿ.
ಹ್ಮ್.
ಹಂಗೆ ನಮಗೆ ಅನುಕೂಲ ಆಗಿದೆ ಸರ್.
ಹಾ ಹಾ. ಅದು ಕೂಡ ಹೆಚ್ಚು ಕಮ್ಮಿ ವಾರಕ್ಕೆ 2 ದಿವಸ 3 ದಿವಸದಲ್ಲಿ ನಿಮಗೆ ಆದಾಯ ಬರ್ತಾ ಇದೆ.
ಬರುತ್ತೆ ಸರ್.
ಹಾ
ಅದ್ರ ಜೊತೆಗೆ ಅಡಿಷನಲ್ ಆಗಿ ಮನೆ ಮುಂದ್ಗಡೆ ವೇಸ್ಟ್ ಜಾಗದಲ್ಲಿ ಗಾರ್ಡನ್ ಮಾಡ್ಕೊಂಡಿದ್ದೀವಿ. ಮನೆ ಮುಂದೆ ಒಂದು 4,000 ರಿಂದ 5,000 ಅಡಿಕೆ ಗಿಡ ಮಾರಾಟ ಮಾಡ್ತೀವಿ.
ಹಾ ಹಾ.
ಅದು 30 ರೂಪಾಯಿ ಅಂದರೆ ವರ್ಷಕ್ಕೆ 1.5 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ತೀವಿ.
ಹ್ಮ್ ಹ್ಮ್.
1.5 ಲಕ್ಷ ದುಡಿಬೇಕು ಅಂದ್ರೆ ಎಷ್ಟು ಕಷ್ಟ ಇದೆ ಸರ್.
ಹೌದು ಹೌದು.
ಅದು ನಮ್ಮ ಮನೆ ಮುಂದೆ ಗಾರ್ಡನ್ ಆಯ್ತು, ಎಲ್ಲ ಥರ ಹಣ್ಣಿನ ಗಿಡ ಹೂವಿನ ಗಿಡ ಎಲ್ಲ ಬೆಳ್ಕೊಂಡಿದ್ವಿ. ಮಧ್ಯದಲ್ಲಿ ಸ್ಪ್ರಿಂಕ್ಲರ್ ಗಿಡ ಮಾಡಿದ್ದೀವಿ. ಒಂದು 30,000 ಖರ್ಚು ಮಾಡಿದ್ರೆ 1,20,000 ರೂಪಾಯಿ ನಿವ್ವಳ ಲಾಭ ಗಳಿಸ್ತಾ ಇದ್ದೀವಿ.
ಹಾ ಹಾ. ಏನೇನು ನರ್ಸರಿ ಮಾಡ್ತೀರಿ?
ಏನಿಲ್ಲ ಸರ್, ಅಡಿಕೆ ನರ್ಸರಿ ಒಂದು, ತೆಂಗಿನ ನರ್ಸರಿ ಒಂದು ಮಾಡ್ತೀವಿ.
ಹಾ.
ತೆಂಗಿನ ಜಾಸ್ತಿ ಮಾಡಲ್ಲ, ಒಂದು 500 ಗಿಡ ಮಾಡ್ತೀವಿ.
ಹ್ಮ್.
ಬೀಜಕ್ಕೆ ಕಾಯಿ ಕೊಡ್ತೀವಿ ಸರ್ ಜಾಸ್ತಿ.
ಹಾ.
GKVKಗೆ, ಬಾಗಲಕೋಟೆಗೆ, ಚಾಮರಾಜನಗರ ಯೂನಿವರ್ಸಿಟಿಗೆ, ಮತ್ತು ಹಾವೇರಿಗೆ, ಹಿಂಗೆ ರೈತರು ಬೇಕಾದಂಥ ಫಾರಂ ಕಡೆಯಿಂದ ಬಂದಂಥ ರೈತರಿಗೆ, ಅರಸೀಕೆರೆ ಫಾರಮ್ಗೆ, ಒಂದು 5-6 ಯೂನಿವರ್ಸಿಟಿಗಳಿಗೆ ಬೀಜಕ್ಕಾಯಿ ವರ್ಷಕ್ಕೆ ಒಂದು 20,000 ರಿಂದ 25,000 ಬೀಜಕ್ಕಾಯಿ ಕೊಡ್ತೀವಿ ಸರ್.
ಹ್ಮ್ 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 ಹ್ಮ್. ಹಾ ಹಾ. ಈಗ ಬೀಜದ ಕಾಯಿ ಕೊಡ್ಲಿಕ್ಕೆ ನಿಮಗೆ ಏನು ಸರ್ಟಿಫಿಕೇಶನ್ ಆಗಬೇಕು, ರೆಕಗ್ನೈಸೇಷನ್ ಆಗಬೇಕು, ಅದೆಲ್ಲವೂ ಕೂಡ ಆಗಿದೆ.
ಖಂಡಿತ ಸರ್. ಅವರೇ ಬಂದು, ಅವರೇ ಏನು ದೊಡ್ಡ ವಿಜ್ಞಾನಿಗಳು, ಸೈಂಟಿಸ್ಟ್ಗಳಿದ್ದಾರೆ, ಸಂಶೋಧನೆ ಮಾಡೋಂಥವ್ರು ಬಂದು ನಮ್ಮ ತೋಟದಲ್ಲಿ ಪ್ರತಿಯೊಂದು ಮರನೂ ನೋಡಿ ಅವರೇ ಸಂತೋಷಪಟ್ಟರು. ಮೊನ್ನೆ ಈಗ ಒಂದು ವಾರದಲ್ಲಿ ಬಂದಿರು ಸರ್, ಹೇಳ್ತಾ ಇದ್ರು ತುಂಬ ಚೆನ್ನಾಗಿದೆ, ಇದು ಅಂಬ್ರಲ ಇದ್ದಂಗಿದೆ ಮರ, ಈ ಟೈಪ್ ಇರಬೇಕು, ಈ ಟೈಪ್ ಇರೋಂಥ ಮರದಲ್ಲಿ ಬೀಜ ಸೆಲೆಕ್ಷನ್ ಮಾಡಬೇಕು, 36 ಗರಿ ಇರಬೇಕು, 12 ಬಂಚ್ ಇರಬೇಕು, 12 ಬಂಚ್ ಇನ್ನೂ ಜಾಸ್ತಿ ಇದೆ ನಿಮ್ಮ ತೋಟದಲ್ಲಿ, ಏನು ಮಾಡ್ತೀರಾ ಅಂತ ಅವರು ತುಂಬ ಹೊತ್ತು ಕುಂತ್ಕೊಂಡು ತೋಟದೆಲ್ಲ ನೋಡಿ ಭಾರಿ ಸಂತೋಷಪಟ್ಟರು.
ಹಾ. ಹ್ಮ್ ಹ್ಮ್. ಹಾ. ಹ್ಮ್. ಹಾ. ಹ್ಮ್ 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 ಹ್ಮ್.
ಇಂಥ ತೋಟದ ಬೀಜ ತಗೊಂತ ಇದ್ದೀರಾ ಅವ್ರು.
ಹಾ
ಇದೇ ಫಸ್ಟ್ ಟೈಮ್ ಸಹ ಬಂದಿದ್ದು, ಇದುವರೆಗೂ ಬೇರೆಯವ್ರು ಬಂದು ನೋಡ್ತಾ ಇದ್ರು.
ಹಾ.
ಅವ್ರು ಬಂದು ನೋಡಿ ಸಂತೋಷಪಟ್ಟು ಒಳ್ಳೆ ತೋಟ ಮಾಡಿದ್ರ, ರೈತರಿಗಿಂತ ಬೀಜ ಕೊಡಬೇಕು, ಈ ತೋಟ ಮುಂದುವರ್ಸಿ ಅಂತ ಹೇಳಿ ಬುಕ್ಕ ಸಹ ಬರ್ದೋದ್ರು ಸರ್.
ಹ್ಮ್. ಹಾ ಹಾ ಹಾ. ಎಷ್ಟು ವರ್ಷದ ವಯಸ್ಸಿನ ಗಿಡಗಳಲ್ಲಿ ನೀವು ಬೀಜವನ್ನ ತೆಗಿತಾ ಇರೋಂಥದ್ದು ತೆಂಗಿನಲ್ಲಿ?
ಅವರು ಏನು ಹೇಳ್ತಾ ಇದ್ದಾರೆ ಅಂದರೆ 30 ವರ್ಷದ ಮೇಲ್ಪಟ್ಟು 60 ವರ್ಷದ ಒಳಗಡೆ ಹಾಕ್ಬೇಕು ಅಂತ ಹೇಳ್ತಾರೆ.
ಹಾ
ಅದು ಒಳ್ಳೆ ಗಿಡ, ಚೆನ್ನಾಗಿ ಫಲವತ್ತಾಗಿರುತ್ತೆ, ಚೆನ್ನಾಗಿ ಬೀಜ ಬರುತ್ತೆ, ಈಲ್ಡಿಂಗ್ ಬರುತ್ತೆ ಅಂತ ಹೇಳ್ತಾರೆ ಸರ್.
ಹಾ
ಅದೇ ಲೆಕ್ಕದಲ್ಲೇ ನಾವು ಕೊಡ್ತಾ ಇರೋದು. ಕೆಲವರು ಹಳ್ಳಿ ರೈತನ ಹೇಳ್ತಾರೆ 60 ವರ್ಷದ ಮೇಗ್ಲು ಮರ ಹಾಕ್ಬೇಕು ಅಂತ ಹೇಳ್ತಾರೆ.
ಹಾ ಹಾ.
ಹಂಗಾಗಿ 60 ವರ್ಷದ ಮೇಗ್ಲು ಹಾಕಿ ಏನಾಗುತ್ತೆ, ಮನುಷ್ಯನಿಗೆ ಉದಾಹರಣೆ ತಗೊಂಡಾಗ ಏನಾಗುತ್ತೆ, ಮನುಷ್ಯನಲ್ಲಿ ಹೆಂಗೆ ಜರ್ಮಿನೇಷನ್ ಕಮ್ಮಿ ಆಗುತ್ತೋ ಆ ಟೈಪ್ ಅದರಲ್ಲೂ ಜರ್ಮಿನೇಷನ್ ಕಮ್ಮಿ ಆಗುತ್ತೆ.
ಹೌದು. ಹ್ಮ್.
ಆ ಟೈಪ್ ಮಾಡೋದು ಬೇಡ, 30ರಿಂದ 60 ವರ್ಷ ಒಳಗೆ ಮರನ ಬೀಜಕ್ಕೆ ತಗೋಣ ಅಂತ ಹೇಳ್ತಾರೆ ಸರ್.
ಈಗ 30ರಿಂದ 60 ವರ್ಷದ ಒಳಗೆ ಇರೋ ಅಂಥ ಮರಗಳು ಎಷ್ಟಿದಾವೆ ನಿಮ್ಮಲ್ಲಿ?
ನಮ್ಮದೊಂದು 400 ಮರ ಇದೆ ಸರ್, 400 ಮರ ಇದೆ.
ಹಾ, 400 ಮರ ಇದೆ.
ಹೌದು ಸರ್.
ಈಗ ಬೀಜದ ಕಾಯಿ ಹೆಂಗೆ ಕೊಡ್ತೀರಾ ಒಂದಕ್ಕೆ?
ನಾವು ಅವರು ಕೇಡು ಏನು ತಗೊಳೋದಿಲ್ಲ ಸರ್. ಕೊಪ್ಪ ರೇಟ್ ಮೇಲೆ ಡಿಪೆಂಡ್ ಆಗಿ 17,000 ರೂಪಾಯಿ ಕೊಪ್ಪ ರೇಟ್ ಇದ್ದಾಗ 25 ರೂಪಾಯಿ 28 ರೂಪಾಯಿ ತನಕ ತಗೊಂತಾರೆ.
ಹ್ಮ್.
ಈ ವರ್ಷ 21 ರೂಪಾಯಿ 22 ರೂಪಾಯಿ ತಗೊತಾ ಇದ್ದಾರೆ ಸರ್. ಕೊಬ್ಬರಿ ರೇಟ್ ಸ್ವಲ್ಪ ಡೌನ್ ಆಗಿದೆ, ಹಂಗಾಗಿ ಸರ್.
ಈಗ ಬೀಜಕ್ಕೆ ಕಾಯಿ ಕೊಡೋದು ಹೆಚ್ಚು ಲಾಭದಾಯಕ ಅಂತೀರಾ?
ಖಂಡಿತ ಸರ್, ಬೀಜಕ್ಕಾಯಿ ಕೊಡೋದು ಲಾಭದಾಯಕನೇ, ಕೊಬ್ಬರಿ ಮಾಡೋರು ಲಾಭದಾಯಕನೇ. ಕೊಬ್ಬರಿಗೂ ನಮಗೇನಾಗುತ್ತೆ ಅಂದರೆ 100 ಗ್ರಾಮ್ ಬಂದರೂ 15 ರೂಪಾಯಿ ಕೊಬ್ಬರಿ ಹೋಗುತ್ತೆ ಇವತ್ತಿನ ರೇಟಲ್ಲಿ, 250 ಗ್ರಾಮ್ ಬಂದು 15 ರೂಪಾಯಿಗೆ ಹೋಗುತ್ತೆ. 17,000 ರೂಪಾಯಿ ಕೊಬ್ಬರಿ ಹಿಡಿದಾಗ 100 ಗ್ರಾಮ್ ಬಂದು 25 ರೂಪಾಯಿಗೆ ಹೋಗುತ್ತೆ, 250 ಗ್ರಾಮ್ ಬಂದು 25 ರೂಪಾಯಿಗೆ ಹೋಗುತ್ತೆ. ಹಂಗಾಗಿ ಕೊಬ್ಬರಿ ಮಾಡಿರೋ ಲಾಭನೇ, ಕಾಯಿ ಮಾಡಿರೋ ಲಾಭನೇ ಸರ್ ನಮಗೆ.
ಎರಡು ಕೂಡ ಲಾಭದಾಯಕವಾಗಿ ಆಗುತ್ತೆ.
ಲಾಭನೇ ಲಾಭನೇ.
ಇನ್ನು ಉಳಿದಿದ್ದೆಲ್ಲ ಕೊಬ್ಬರಿ ಮಾಡ್ತೀರಾ?
ಹಾಂ, ಎಲ್ಲ ಉಳಿದದ್ದೆಲ್ಲ ಕೊಬ್ಬರಿನೇ ಸರ್.
ಹಾಂ ಹಾಂ
ಕೊಬ್ಬರಿ ಮಾಡಿ ಎಲ್ಲ ಶೆಡ್ಡೆಲ್ಲ ನೋಡಿರೋಲ್ಲ ಸರ್, ಶೆಡ್ಡಲ್ಲೆಲ್ಲ ತುಂಬಿರ್ತೀವಿ.
ಹೌದು. ಹಾಂ,
ಅದು ಎನಿ ಟೈಮ್ ಯಾವಾಗಲೂ ಕೊಬ್ಬರಿ ಇದ್ದೇ ಇರುತ್ತೆ, ಸುಡ್ದಾಕಿರ್ತೀವಿ. ರೈಟ್ ಬಂದಂಥ ಕಾಲದಲ್ಲಿ ಹೊಡೆದ್ಬಿಟ್ಟು ಮಾರ್ಕೆಟಿಗೆ ಬಿಡ್ತೀವಿ ಸರ್.
ಕಾಯಿ ಏನು ಮಾರಾಟ ಮಾಡೋದಿಲ್ಲ?
ಕಾಯೆಲ್ಲ ಮಾರಾಟ ಮಾಡೋದಿಲ್ಲ ಸರ್.
ಹಾಂ
ಕಾಯಿನ ಮಾತ್ರ ಲೋಕಲಲ್ಲಿ ಯಾರಿಗೂ ಕೊಡೋದಿಲ್ಲ ನಾವು.
ಹಾಂ
ಕೊಬ್ಬರಿ ಇನ್ನೂ ರೇಟ್ ಡೌನಲ್ಲಿ ಕಾಯಂತೂ ಮಾರಾಟ ಮಾಡಲ್ಲ.
ಹ್ಞೂ.
ನಮಗೆ ಅದು ಮಾರಾಟ ಅಂತದ್ದು ನಮ್ಮ ಅಪ್ಪಾಜಿ ಅವತ್ತಿನ ಕಾಲದಲ್ಲಿ ಹೇಳಿಲ್ಲ, ಅವರು ಮಾಡಿಲ್ಲ, ನಾವು ಮಾಡಿಲ್ಲ. ಅವ್ರು ಏನು ದಾರಿ ತುಂಬ್ಕೊಂಬಂದಿದ್ರು ಆ ದಾರಿಲೇ ನಾವು ಹೋಗ್ತಾ ಇದ್ದೀವಿ ಸರ್.
ಈ ಕಾಯಿ ಮಾರಾಟ ಮಾಡೋದ್ರಿಂದ ಏನು ಸಮಸ್ಯೆ ಅಂತೀರಿ?
ಕಾಯಿ ಮಾರಾಟ ಮಾಡಿದ್ರೆ ಏನು ಮಾಡ್ತಾರೆ, 1000 ಕಾಯಿ ಕೊಟ್ಟರೆ 100 ಕಾಯಿ ಕೊಡಬೇಕು ಸರ್ ಅವ್ರಿಗೆ ಎಕ್ಸ್ಟ್ರಾ.
ಓಹೋ.
ಆಮೇಲೆ ಎಲ್ಲ ಸೆಲೆಕ್ಷನ್ ಕಾಯಿನೇ ತಗೊಂತಾರೆ. 1000 ಕಾಯಿಲಿ 200 ಕಾಯಿ ತೆಗ್ದಾಕ್ತಾರೆ.
ಹ್ಞೂ
ಆ 200 ಕಾಯಿ ಏನು ಮಾಡ್ತಾರೆ, 15 ರೂಪಾಯಲ್ಲಿ ಕಾಯಿ ತಗೊಂಡ್ರೆ 8 ರೂಪಾಯಲ್ಲಿ ಕೊಡು ಅಂತ ಕೇಳ್ತಾರೆ.
ಹ್ಞೂ
8 ರೂಪಾಯಿಗೆ ನಾವು ಈಕ್ವಲ್ ಮಾಡಿದಾಗ 1000 ಕಾಯಿಗೆ 15 ರೂಪಾಯಿನ ಕೊಟ್ಟಾಗ 1,500 ಕಳೆದ್ರೆ ನಮ್ಗೆ ಇನ್ನೆಷ್ಟು 13,500 ರೂಪಾಯಿ ಕಾಯಿ ಮಾರ್ದಂಗೆ ಆಗುತ್ತೆ. 1000 ಕಾಯಿನ 100 ಕಾಯಿ ಫ್ರೀ ಕೊಡಬೇಕಲ್ಲ ಸರ್.
ಹ್ಞೂ ಹೌದು.
ಹಂಗಾಗಿ ನಮಗೆ ಲಾಸ್ ಆಗುತ್ತೆ, ಕಾಯಿ ಕೊಡಬಾರ್ದು ಸರ್.
ಹಾಂ, ಈಗ ಚೆನ್ನಾಗಿ ಕೊಬ್ಬರಿ ಬರಬೇಕು ಅಂದ್ರೆ ಏನು ಮಾಡಬೇಕು?
ಚೆನ್ನಾಗಿ ಕೊಬ್ಬರಿ ಬರೋ ಒಣಗಾಯಿ ಕೀಳ್ಬೇಕು ಮರದಲ್ಲಿ. ಮರ ತುಂಬ ಒಣಗಿ ಕಾಯಿ ನೆಲಕ್ಕೆ ಬಿದ್ದಮೇಲೆ ಆ ಕಾಯಿನ ಕೀಳ್ಬೇಕು. ಒಟ್ಟು ಮಾಡಿ ಮಳೆ ನೀರು ನೆನೆದಂಗೆ ಶೆಡ್ ಮಾಡಿ ಮನೆ ಮಾಡಿ ತುಂಬಿದ್ರೆ ನೀಟಾಗಿ ಬರುತ್ತೆ ಸರ್.
ಹಾಂ ಹಾಂ
ಹಂಗಾಗಿ ಕೌಟ್ ಏನು ಜಾಸ್ತಿ ಬರೋಲ್ಲ, ಮಳೆ ನೆನೆಸ್ಬಾರ್ದು ಕಾಯಿನ ಸರ್.
ಹಾಂ ಹಾಂ. ಈಗ ಕೌಟ್ ಏನಾದ್ರು ಬಂತು ಅಂದ್ರೆ ಏನು ಮಾಡ್ತೀರಿ?
ಕೌಟ್ ಬಂದರೆ ಸ್ವಲ್ಪ 1000ಕ್ಕೆ ಇಷ್ಟು ಅಂತ 1000ಕ್ಕೆ ಒಂದು 4 kg 3 kg ಕೌಟ್ ಬರುತ್ತೆ ಸರ್. ಅದು ಮಾರ್ಕೆಟ್ ಇರುತ್ತೆ. ಈಗ ಅದು 100 ರೂಪಾಯಿ kg, ಅದು ಒಂದು 50 ರೂಪಾಯಿ kg ಇರುತ್ತೆ ಸರ್, ಅಲ್ಲಿ ತಗೊಂತಾರೆ.
ಹಾಂ ಹಾಂ ಹಾಂ. ಈಗ ಎಷ್ಟು ತಿಂಗಳು ನೀವು ಬಿಡ್ಬೇಕಾಗತ್ತೆ ಕೊಬ್ಬರಿ ಆಗಕ್ಕೆ?
ಕೆಲವರು ತೋಟದಲ್ಲಿ 10 ತಿಂಗಳಿಗೆ ಕೊಬ್ಬರಿ ಬರುತ್ತೆ, ನಮ್ಮದೆಲ್ಲ 14-15 ತಿಂಗಳು ಬೇಕು ಸರ್. ನೀರು ಜಾಸ್ತಿ ಇರುತ್ತೆ, ತೂಕ ಜಾಸ್ತಿ ಬರುತ್ತೆ ಸರ್.
ಹಾಂ ಹಾಂ
ನಿಮಗೆ ತೋರಿಸ್ಬೇಕು ಅಂದ್ರೆ ಒಂದೇ ಒಂದು ಕಾಯಿ ಸುಳಿದ್ರು ಇವತ್ತಿನ 800ರಿಂದ 700 ಗ್ರಾಮ್ ಕಾಯಿ ಬರುತ್ತೆ ಸರ್, ಹಸಿ ಕಾಯಿ ಸುಳಿದ ಕಾಯಿ.
ಹಾಂ
ಅದು ಡ್ರೈ ಆಗಬೇಕು ಅಂದಾಗ ತುಂಬ ಲೇಟ್ ಆಗುತ್ತೆ, ಒಳಗಡೆ 3/4 ಇಂಚ್ ಮಂದ ಬರುತ್ತೆ ಸರ್ ಕೊಬ್ಬರಿ.
ಹಾಂ
ಹಂಗಾಗಿ ನಮ್ಮದು 16 ತಿಂಗಳ ಮೇಲೆ ನಾವು ಕೊಬ್ಬರಿ ಸುಳಿಯೋದು ಸರ್.
ಹಾಂ. ಹರೀಶ್ ಅವರೇ, ಈ ತೋಟಗಾರಿಕೆ ಬೆಳೆಗಳ ಜೊತೆಗೆ ಅರಣ್ಯ ಕೃಷಿಗೂ ಕೂಡ ಒಂದಷ್ಟು ಒತ್ತನ್ನ ಕೊಟ್ಟಿದ್ದೀರಿ. ನಿಮ್ಮ ತೋಟ ಏನಿದೆಯೋ ಅದ್ರ ಸುತ್ತಲೂ ಒಂದಷ್ಟು ಮರ ಆಗ್ತಕ್ಕಂಥ ಗಿಡಗಳನ್ನ ಹಾಕೊಂಡಿದ್ದೀರಿ. ಯಾವ್ಯಾವ ಥರದ ಮರಗಳನ್ನ ಬೆಳೆಸ್ಕೊಂಡಿದ್ದೀರಿ, ಅದರಿಂದ ಏನು ಅನುಕೂಲ ಮಾಡ್ಕೊಂಡಿದ್ದೀರಿ?
ಸದ್ಯಕ್ಕೆ ಸರ್ ನಾವು ಸಿಲ್ವರ್ ಬೆಳೆದಿದ್ದೀವಿ, ತೇಗ ಬೆಳೆದಿದ್ದೀವಿ, ಅದು ಬಿಟ್ಟರೆ ಯಾಬೆ ಬೆಳೆದಿದ್ದೀವಿ, ಆಮೇಲೆ ಇನ್ನು ಅಕೇಶಿಯಾ ಮರ ಬೆಳೆದಿದ್ದೀವಿ, ಇವೆಲ್ಲ ಬೆಳೆದಿದ್ದೀವಿ. ನಮ್ಮ ರೈತರಿಗೆ, ಮನೆ ಕಟ್ಟೋಂಥ ರೈತರಿಗೆ ಯಾರು ಬರ್ತಾರೋ ಅವ್ರಿಗೆ ಮಾತ್ರ, ವ್ಯಾಪಾರದಾರರಿಗೆ ತೆಗೆದ ಮರ ಮಾರಲ್ಲ.
ಹಾಂ
ಮನೆ ಕಟ್ಟೋಂಥ ರೈತರಿಗೆ, ಜನಗಳಿಗೆ ಮಾತ್ರ ತೆಗೆದ ಮರ ಮಾತ್ರ ಪ್ರತಿ ವರ್ಷ 8ರಿಂದ 10 ಮರ ಬಂದಂಥ ರೈತರಿಗೆ ಕೊಡ್ತೀವಿ ಸರ್.
ಹಾಂ
ಅದು ಬಿಟ್ಟರೆ ಅಕೇಶಿಯಾ ಮರವನ್ನು ಕೊಡ್ತೀವಿ. ಸಿಲ್ವರ್ ಮರ ಬಂದರೆ ಬೇರೆ ಕಡೆಯಿಂದ ಟನ್ ಲೆಕ್ಕದಲ್ಲಿ ಕೊಡ್ತೀವಿ ಸರ್. ಅದನ್ನು ರೈತರು ಯಾರು ಬಳಸಲ್ಲ.
ಹ್ಞೂ.
ಯಾವ್ಯಾವನು ಟನ್ ಲೆಕ್ಕದಲ್ಲಿ ಕೊಡ್ತೀವಿ ಸರ್. ಅದೆಲ್ಲ 5200 300 ರೂಪಾಯಿ ಟನ್ನಲ್ಲಿ ತಗೊಂತಾರೆ, ಅದು ಮಾತ್ರ ಮಾರಾಟ ಮಾಡ್ತೀವಿ ಸರ್.
ಯಾಕೆ ಮನೆ ಕಟ್ಟ ಅಂತವ್ರಿಗೆ ಯಾಕೆ ಕೊಡ್ತೀರಿ?
ಅವರು ಸಹ ಮನೆ ಕಟ್ಟೋಂಥವ್ರಿಗೆ ಕೊಟ್ಟರೆ ಒಳ್ಳೇದು. ಇವ್ರು ಏನಾಗುತ್ತೆ, ವ್ಯಾಪಾರದವ್ರು ಬಂದ್ಬಿಟ್ಟು 10,000 ರೂಪಾಯಿ ಮರ ಬೆಲೆ ಬಾಳತ್ನ 5,000 ರೂಪಾಯಿ ಕೇಳ್ತಾರೆ. 5,000 ರೂಪಾಯಿ ಕೇಳಿದಾಗ ಏನಾಗುತ್ತೆ, ಅವರು 5,000 ರೂಪಾಯಿ ಲಾಭ ಮಾಡ್ತಾರೆ.
ನಾವು 30 ವರ್ಷ ಬೆಳೆದು ಆ ವ್ಯಾಪಾರದಾರರು ಉದ್ಧಾರ ಮಾಡೋ ಅವಶ್ಯಕತೆ ಇಲ್ಲ. ರೈತ ಕಷ್ಟಪಟ್ಟು ಮನೆ ಕಟ್ತಿರ್ತಾನೆ ಸರ್, ಅವ್ನಿಗೆ 2,000 ರೂಪಾಯಿ ಕಮ್ಮಿ ಕೊಟ್ಬಿಡೋಣ, ನಮಗೊಂದು ಒಳ್ಳೇದಾಗುತ್ತೆ, ಅವ್ನಿಗೆ ಅನುಕೂಲ ಆಗುತ್ತೆ. ಹಂಗಾಗಿ ಅವ್ರಿಗೆ 2,000 ಕಮ್ಮಿ ಆಗಲಿ ಅವ್ರಿಗೆ ಮರ ಕೊಡೋದು, ವ್ಯಾಪಾರದಾರಿಗೆ ಕೊಡಲ್ಲ.
ಈಗ ಸುಮಾರು ಮಾರಾಟ ಮಾಡಿದ್ರಿ ಅಂತ ಹೇಳಿದ್ರಿ, ಸಿಲ್ವರ್ ಕೊಟ್ಟು ಅಂತ ಹೇಳಿದ್ರಿ, ಹೆಬ್ಬೆ ಕೊಟ್ಟು ಅಂತ ಹೇಳಿದ್ರಿ, ಮತ್ತೆ ತೇಗನು ಕೂಡ ವರ್ಷದಿಂದ ವರ್ಷಕ್ಕೆ ಒಂದಿಷ್ಟಿಷ್ಟು ಮರ ಅಂತ ಹೇಳಿ ಕೊಡ್ತಾ ಇದ್ರಿ. ಎಷ್ಟು ಹಣ ಸಂಪಾದನೆ ಆಗ್ತದೆ ಇದರಿಂದ?
ಕಳೆದ ವರ್ಷ ಯಾಪೆ ಮಾರಿದ್ವಿ ಸರ್, ಅದೊಂದು 3.5-4 ಲಕ್ಷ ಬಂತು, ಮನೆ ಮುಂದ್ಗಡೆ ಇತ್ತು. ಈ ವರ್ಷನೂ ಸ್ವಲ್ಪ ಕಾಡು ಮರ, ವೇಸ್ಟ್ ಮರ ಅಂತೆಲ್ಲ ಮಾರಿದ್ದೀವಿ, ಅದು 1-1.5 ಲಕ್ಷ ರೂಪಾಯಿ ದುಡ್ಡು ಬಂದಿದೆ. ಈಗ ತೆಗೆದ ಮರ ಕೊಟ್ಟಿದ್ದೀವಿ, ಅವ್ರಿನ್ನೂ ಪೇಮೆಂಟ್ ಮಾಡಿಲ್ಲ, ಕುಯ್ದಾಕಿ ಬಿಟ್ಟಿದ್ದಾರೆ. ಕೊಟ್ಟ ಮೇಲೆ ಅದು ದುಡ್ಡು ಇದು ಮಾಡೋಕೆ ಗೊತ್ತಾಯ್ತು. ಕೊಡ್ತಾ ಇರ್ತೀವಿ ಸರ್ ಮರವ,
ವರ್ಷ ವರ್ಷನೂ ಹೆಚ್ಚು ಕಮ್ಮಿ ಕೊಡ್ತೀರಿ?
ಕೊಡ್ತೀವಿ ಸರ್, ಕೊಡ್ತೀವಿ ಸರ್, ಮರ ಮಾರ್ತಾ ಇರ್ತೀವಿ ಸರ್.
ಅವಿಭಕ್ತ ಕುಟುಂಬ ಅಂತ ಹೇಳಿದ್ರು, ಇದಿಷ್ಟು ಕೂಡ ಕೃಷಿಯಿಂದಲೇ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ರಿ.
ಖಂಡಿತ ನಮ್ಮ ಅಪ್ಪಾರು ಮಾಡಿದ್ರು, ಅದನ್ನು ನಮ್ಮ ಅಣ್ಣಾರು ಓಂಕಾರ ಮೂರ್ತಿ ಅಂತಿದ್ದಾರೆ, ಅದನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರೆಲ್ಲ ನಮ್ಮ ಮನೆಗೆ ದೊಡ್ಡ ಆಸ್ತಿ. ಈ ಆಸ್ತಿ ಜೀವಾಗಿಲ್ಲದೆ ಇರ್ಬೋದು, ಜೀವಾಗಿರೋಂಥ ಆಸ್ತಿ ಒಬ್ಬರಿದ್ದಾರೆ. ಅವರು ನಮ್ಮನ್ನೆಲ್ಲ ಕೂಡಿಸ್ಕೊಂಡು ಮಾಡಿಸ್ಕೊಂಡು ನಮ್ಮ ಮನೆ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಂಗಾಗಿ ಹೆಮ್ಮೆಯಿಂದ ಹೇಳ್ತೀವಿ, ನಾವು ಕೃಷಿಲಿ ನೆಮ್ಮದಿಯಾಗಿದ್ದೀವಿ, ಚೆನ್ನಾಗಿದ್ದೀವಿ. ಒಬ್ಬ ಸಾಫ್ಟ್ವೇರ್ ಇಂಜಿನಿಯರ್ ಏನು ಸಂಪಾದನೆ ಮಾಡ್ತಾನೆ, ಹಣ ಎಷ್ಟು ಬರುತ್ತೆ ಅಂತ ಹೇಳೋದು ಬೇಡ. ಸಾಫ್ಟ್ವೇರ್ ಸಂಬಳ ಎಷ್ಟು ಸಂಪಾದನೆ ಮಾಡ್ತಾನ, ಅಷ್ಟು ಸಂಪಾದನೆ ಪ್ರತಿ ತಿಂಗಳು ನಮ್ಮ ಮನೇಲಿ ಎಲ್ಲರೂ ಸಂಪಾದನೆ ಮಾಡ್ತಾ ಇದ್ದೀವಿ.
ಸಂಪಾದನೆ ಮಾಡ್ಬೋದು, ನೆಮ್ಮದಿ ಇರ್ಬೇಕಲ್ವಾ?
ಖಂಡಿತ 100ಕ್ಕೆ 100 ಪಟ್ಟು ಭಾರಿ ನೆಮ್ಮದಿಯಾಗಿದ್ದೀವಿ. ನಮ್ಮ ಅಣ್ಣ ಹೋದ ಅನ್ನೋದೊಂದು ಬಿಟ್ಟರೆ ಅದೊಂದು ಭಾರಿ ನೋವಾಯಿತು, ಅದನ್ನ ಬಿಟ್ಟರೆ ಇನ್ಯಾವುದೇ ಕಾರಣಕ್ಕೂ ನೆಮ್ಮದಿನ ಯಾವತ್ತೂ ಕೆಡ್ಸಿಲ್ಲ. ನೆಮ್ಮದಿಯಾಗಿದ್ದೀವಿ. ದಿನದಲ್ಲಿ 4-5 ಗಂಟೆ ಕೆಲಸ ಮಾಡ್ತೀವಿ, ಹೊಟ್ಟೆ ತುಂಬ ಊಟ ಮಾಡ್ತೀವಿ, ಕಣ್ ತುಂಬ ನಿದ್ದೆ ಮಾಡ್ತಾಯಿದ್ದೀವಿ, ಬಂದಂಥ ಅತಿಥಿಗಳಿಗೆ ಸಂತೋಷ ಮಾತಾಡ್ತೀವಿ, ಅದೇ ನಮ್ಮ ಜೀವನ.
ಒಟ್ಟಾರೆ ಕೃಷಿಯಿಂದ ಒಳ್ಳೆ ಬಾಳು ಕಟ್ಕೊಂಡಿದ್ದೀರಿ.
ಖಂಡಿತ ಸಹ, ಅದರಲ್ಲಿ ಎರಡನೇ ಮಾತಿಲ್ಲ. ಕೃಷಿ ಮಾಡೋಂಥ ಯುವಕರಿಗೆ ಇವತ್ತು ಹೇಳ್ತೀನಿ, ಕೆಲವರು ಕೃಷಿ ಲಾಸಪ್ಪ ಮಾಡೋಕ್ಕಾಗಲ್ಲಪ್ಪ ಅಂತಾರೆ. ನಾವು ಏನನ್ನ ಕಷ್ಟಪಟ್ಟು ಮಾಡ್ತೀವಿ ಸಹ, ಅದು ಖಂಡಿತ ಭೂಮಿ ಒಂದು ರಾಗಿ ಕಾಳು ಹಾಕಿದ್ರೆ 10 ರಾಗಿ ಕಾಳು ಕೊಟ್ಟೆ ಕೊಡುತ್ತೆ. ಮಾಡಬೇಕಷ್ಟೇ, ಕಷ್ಟಪಟ್ಟು ಶರದಬಿಟ್ಟು ಮಾಡಿದರೆ ಕೃಷಿಯಿಂದ ಲಾಸು ಮೋಸ ಯಾವತ್ತೂ ಆಗಲ್ಲ. ನಾವೇನೇ ಮಾಡಿದ್ರು ಬೆಳೆದೇ ಬೆಳೆಯುತ್ತೆ. ಸುಮ್ಮನೆ ಒಂದು ಹಣ್ಣು ಡ್ರ್ಯಾಗನ್ ಫ್ರೂಟ್ ಗಿಡ ತಂದು ಹಾಕಿದ್ದೆ ನೋಡಿ, ಇವತ್ತು ಸಾಕಷ್ಟು ಹಣ್ಣು ಕೊಡ್ತೈತೆ, ದುಡ್ಡು ಕೊಟ್ಟು ತಿನ್ನೋಕ್ಕಾಗುತ್ತಾ ಸರ್ ನಾವು ಹಿಂಗೆ? ನೋಡಿ, ಬಂದಂಥ ಅತಿಥಿಗಳಿಗೆಲ್ಲ ಕೊಡ್ತೀವಿ, ನಮ್ಮ ಹುಡುಗ ಟೀಚರ್ಗಳಿಗೆಲ್ಲ ತಗೊಂಡು ಕೊಡ್ತಾನೆ, ತುಂಬ ಸಂತೋಷ ಆಗುತ್ತೆ. ಯಾಕೆಂದರೆ ಅದೊಂದು ನಾವು ಬೆಳೆದಿದ್ದೀವಿ, ನಾವು ತಿಂತೀವಿ. ಕೊಂಡ್ಕೊಂಬಂದು ಒಂದು ಕೆಜಿ ತಂದ್ಬಿಟ್ಟು ಒಂದು ಪೀಸ್ ಕುಯ್ಕೊಂಡು ತಿಂದ್ಬಿಟ್ಟು ಹೊಟ್ಟೆ ತುಂಬಲ್ಲ ಸರ್, ನಾವು ಬೆಳೆದು ತಿನ್ನಬೇಕು. ನೋಡಿರಿ, ಭೂಮಿ ಎಷ್ಟು ಫಲಿತಾಂಶ ಕೊಡುತ್ತೆ ಇದೇ ಸಾಕ್ಷಿ. ಒಂದು ಗಿಡ ಹಾಕಿದ್ರೆ 100 ಹಣ್ಣು ಬಿಟ್ಟೈತೆ ಅಲ್ವಾ ಸರ್?
ಹೌದು.
ಕಷ್ಟಪಟ್ಟು ಮಾಡ್ಬೇಕಷ್ಟೇ. ಕೃಷಿ ಮಾಡೋದ್ರಿಂದ ಖಂಡಿತ ಹೇಳ್ತೀನಿ ಸರ್, 100ಕ್ಕೆ 100 ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಆರೋಗ್ಯನೂ ಚೆನ್ನಾಗಿರುತ್ತೆ, ಹಣನೂ ಬರುತ್ತೆ, ಮತ್ತು ನೆಮ್ಮದಿಯಾಗಿರ್ಬೋದು. ಈ ಮೂರನ್ನು ಒಂದು ಒಳ್ಳೆಯದು.
ಹರೀಶ್, ನಿಮ್ಮನ್ನ ಸಂಪರ್ಕ ಮಾಡಬೇಕು ಅಂತ ಹೇಳಿದ್ರೆ, ನಿಮ್ಮ ತೋಟ ನೋಡಬೇಕು ಅಂತ ಹೇಳಿದ್ರೆ ಹೇಗೆ ಬರೋದು, ಸಂಪರ್ಕ ಮಾಡುವಂಥದ್ದು ಹೇಗೆ?
7022542105.
ಇನ್ನೊಂದ್ಸರಿ ಹೇಳಿ.
70225421.
05.
ಈ ನಂಬರ್ಗೆ ಫೋನ್ ಮಾಡಿ ನಿಮ್ಮನ್ನು ಸಂಪರ್ಕ ಮಾಡಿಬಿಟ್ಟು ನಿಮ್ಮ ತೋಟವನ್ನು ಕೂಡ ಬಂದು ನೋಡ್ಬೋದು.
ಖಂಡಿತ ನೋಡ್ಬೋದು ಸರ್. ನಾನಿಲ್ಲ, ನಮ್ಮ ಅಣ್ಣ ಇರ್ತಾರೆ, ನಮ್ಮ ಮನೇಲಿ ಇರ್ತಾರೆ, ಯಾರು ಇರ್ತಾರೆ, ಅವ್ರಿಗೇನು ಬೇಕೋ ಮಾಹಿತಿ ಅವ್ರಿಗಾಗಿ ನಾವು ಯಾವ ರೈತರು ಬಂದರು ಯಾವತ್ತೂ ಇಲ್ಲ ಅನ್ನಲ್ಲ. ಅವ್ರು ನಮ್ಮಲ್ಲಿ ನೋಡಿ ನಮ್ಮಲ್ಲಿ ಉಂಡು ನಿಧಾನ ಕುಂತು ಮಾತಾಡೋಬೇಕು, ಅದೇ ನಮ್ಮ ಆಸೆ. ರೈತ ಯಾವತ್ತೂ ತಗೊಳಕೈ ಆಗಬಾರ್ದು, ಕೊಡಬೇಕು ಬಂದಂಥವ್ರಿಗೆ, ಅದು ನಮ್ಮ ಆಸೆ. ನಮ್ಮ ಅಪ್ಪರು ಅದೇ ಹೇಳೋರು, ಕೊಡ್ರಿ ನೀವು ತಗೋಬೇಡ್ರಿ ನಾರು. ಅದನ್ನು ಬೆಳೆಸ್ಕೊಂಡು ಹೋಗ್ತೀವಿ, ಉಳಿಸ್ಕೊಂಡು ಹೋಗ್ತಾ ಸರ್. ನಿಮ್ಮಂಥವ್ರು ನಮ್ಮಂಥವ್ರು ಬಂದು ಇಷ್ಟನ್ನ ಮಾತಾಡೋಕ್ಕೆ ಅವಕಾಶ ಕೊಟ್ರಿ, ತುಂಬ ಸಂತೋಷ ಆಯಿತು ನಿಜವಾಗ್ಲೂ.
ಒಳ್ಳೆಯದು ಹರೀಶ್ ಅವರೇ, ನಿಮ್ಮ ಸಮಗ್ರ ಕೃಷಿ ಬದುಕಿನ ಅನುಭವಗಳನ್ನು ನಮ್ಮೆಲ್ಲ ಕೇಳುಗರೊಂದಿಗೆ ಬಹಳ ವಿವರವಾಗಿ ಹಂಚಿಕೊಂಡ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್, ನಮಸ್ಕಾರ.
ಇದುವರೆಗೆ ಸಮಗ್ರ ಕೃಷಿಯಲ್ಲಿನ ಅನುಭವ ಕುರಿತಂತೆ ಚನ್ನರಾಯಪಟ್ಟಣ ತಾಲೂಕು ನವಿಲೆ ತಿಮ್ಲಾಪುರದ ಪ್ರಗತಿಪರ ಕೃಷಿಕ ಬಿ ಹರೀಶ್ ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಈ ಕಾರ್ಯಕ್ರಮವನ್ನ ನಿಮಗಾಗಿ ಪ್ರಾಯೋಜಿಸಿದವರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.